ಇದು ಹೊಡಸಬೇಕಂತ ಹೇಳ್ರಿ, ಆರಾರ ಹತ್ತತ್ತ ಮರಿ ತಂದಾರ.
ತಲೆ ಕೆಡ್ಸೋಂಗಿಲ್ರಿ ಅಂತಾರ ಈಗ ನಾವು. ಮನ್ಯಾಗ ಮರ್ಲಿಕ್ಕಂದ್ರು ಆಕಿ ನಾವು ದುಡದ್ ಹಮಾಲಿ ಮಾಡ್ರ ತರೋದ್ರಿ. ಈಗ 200ರಿಂದ 250 ಹೊಡ್ತಾಳೆ.
250 ಹೊಡ್ದಾಡಿದ್ರಿ?
ಹಾ. ಸವದತ್ತಿ ಮಣ್ಣಿ ಕಟ್ಟಿ ಕಣ. ಪಾರ್ ತಲೆ ರಗತ್ ಸೋರ್ಯಾಡ್ರು ಬಿಟ್ಟಿಲ್ರಿ. ಕಮಿಟಾರ್ ತಿಕ್ಕೊಂಬಪ್ಪ ತಿಕ್ಕೊಂಬಪ್ಪ ಅಂದ್ರು ತಿಕ್ಕೊಂಡ್ ಹೋಗ್ಲಿಕ್ಕೂ ಆ ನಂಬರ್ ಮಾಡಿ.
ಈಗ ಯಾರೇ ಮರಿ ಹೆಸರು ಮಾಡ್ಬೇಕಂದ್ರ ರೀ, ಒಂದ್ ಮರಿ ಜೋಡ ನಾಕ್ ನಾಕ್ ಮರಿ ಒಯ್ತಾರ್ರಿ ಸಪೋರ್ಟ್ ರೀ.
ಓಕೆ ಓಕೆ.
ಆದ್ರ ನಮ್ ರಾಯನ ಆಡೋ ಟೈಮ್ದಾಗ ಹಂಗಿಲ್ರಿ. ಒಬ್ಬ ಒಂದ ಮರಿ.
ಒಂದ ಮರಿ.
ಇದ್ರ ಮ್ಯಾಗ ಮಾಟ ಮಂತ್ರ ಮಾಡ್ಸವ್ರ ಯಾವ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದಿಲ್ಲ. ಆಟ ಸಿಡಿಗೂ ಹಂಗಾರಿ, ನಿತ್ತ ಬಡಿಯಾಕು ಹಂಗ, ನಿತ್ತ ಬಡದ್ರ ದಿಕ್ಕ ಬದಲ್ ಅಂತಾರಲ್ಲೇ, ಹಂಗ ಅಂತಾರ ರಾಯಣ್ಣ ನೋಡ್ರಿ ಅದು.
ನಿತ್ತ ಬಡದ್ರ ದಿಕ್ಕ ಬದಲ್ ಅಂತೀರಿ?
ದಿಕ್ಕ ಬದಲ್ರಿ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ಸಾಧಕರ ವೇದಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಲ್ಲೊಬ್ರು ದೇಶಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರ ಮೇಲೆ ಒಂದು ಮರಿ ಕಟ್ಟ್ಯಾರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದು ಹೆಂಗೆ ಹೆಸರೈತಲ್ಲ, ಈ ಮರಿ ಹಂಗೆ ಹೆಸರು ಮಾಡೈತಿ. ಸೊ ಎಷ್ಟೆಷ್ಟು ಕಣ ಮಾಡೈತಿ, ಯಾವ ರೀತಿ ಮಾಲಕರ ಕೀರ್ತಿ ಹೆಚ್ಚು ಮಾಡೈತಿ, ಇವೆಲ್ಲ ನಿಮ್ಗೆ ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡ್ರಿ.
ಇದು ರಾಯಣ್ಣ ಎಕ್ಸ್ಪ್ರೆಸ್ ಅಂತೇಳಿ ಮರಿ ರೀ ಇದು. ಇನ್ನು ಎರಡಲ್ಲೇ ತೊಗೊಂಬಂದು ರೀ. ಎರಡಲ್ಲಾಗ ಕಣ್ಕೂರು ಮರಿ ರೀ ಇದು. ಎರಡಲ್ಲಾಗ ಏನು ಕಣ ಹಾಕಿದ್ದು ತಂದು ಕೂಡಲೇ ಸತತವಾಗಿ ಕಣನ ಮಾಡೈತ್ರಿ. ಎರಡಲ್ಲ 34 ಕಣ.
34 ಕಣ ಮಾಡಿದ್ರಿ?
34 ಕಣ ಮಾಡೈತ್ರಿ. ನಾಲ್ಕಲ್ಯಾಗೂ 34 ಕಣ ಮಾಡೈತ್ರಿ. ಆರಲ್ಯಾಗೂ ಒಂದು 15ರ ಮ್ಯಾಗ ಮಾಡೈತ್ರಿ. ಎಂಟಲ್ಲಿ ಬಂದು ಒಂದು 8 ತಿಂಗ್ಳಿಗೆ ಕಣಕ್ಕೆ ಹಾಕಿದ್ವಿ ರೀ. ಒಂದು ಆರು ಏಳು ಕಣ ಮಾಡೈತ್ರಿ. ಟೋಟಲ್ 89 ಕಣ ಯಾವ್ರತ್ರಿ.
89 ಕಣ ಆಗ್ಯಾವ್ರಿ.
89.
ತರ್ಬೇಕಾದ್ರೆ ಎಷ್ಟಕ್ಕೆ ತಂದಿದ್ರಿ?
ತರ್ಬೇಕಾದ್ರೆ 40,000 ರೂಪಾಯಿ ಕೊಟ್ಟು ತೊಗೊಂಬಂದ್ವಿ.
40,000ಕ್ಕೆ ರೀ?
40,000.
ಅವಾಗೂ ಕಣ ಮಾಡಿತ್ತೇನ್ರಿ ಮೊದಲು ನೀವು ತರ್ಬೇಕಾದ್ರೆ?
ಅಲ್ಲಿ ಹಾಲೆಲ್ಲ ಕಣ ಮಾಡಿತ್ತತ್ರಿ ಅವ್ರ ಕಡೆ. ಬೇರೆ ಕಡೆ ಇದ್ದಾಗ ಕಣ ಮಾಡಿತ್ರಿ, ಒಂದು ಐದಾರು ಕಣ ಮಾಡಿದತ್ರಿ. ಅವನ್ನೇ ಲೆಕ್ಕ ಹಿಡ್ದಿಲ್ಲ ರೀ ನಾವು. ನಮ್ಮ ಕಡೆ ಬಂದ ಟೋಟಲ್ ಆಗಿ 89 ಕಣ ಆದವು ರೀ. ಕಣದೊಳಗೆ ಆಡಕತ್ತಾರ ನಮ್ದೇನು ರಾಯಣ ಅನ್ನಂಗಿಲ್ಲ ರೀ ನಾವು. ಜನಗಳ ಅಭಿಮಾನ ನಿಂತಿರ್ತಾರಲ್ಲ, ಅವ್ರದಂತ ಮರಿ ಅಂತೇಳಿ ನಾವು ಬಿಟ್ಟೆ ಬಿಡ್ತೀವಿ ರೀ.
ಬಿಟ್ಟು ಬಿಟ್ಟಿರ್ತೀರಿ ನೀವು ಅವ್ರದ ಅಂತ.
ಕಣ ಹೊಡಿಲಿ ಬಿಡ್ಲಿ, ಆ ಕಣ ರಾಯಣ್ಣ ಅವ್ರ ಕೈಯಾಗ ಕೊಟ್ಬಿಟ್ರಿ ಬೈ.
ಅಭಿಮಾನಿಗಳ ಕೈಯಾಗ ಕೊಟ್ಟು ಬಿಡ್ತೀರಿ.
ಕೊಟ್ಟು ಬಿಡ್ತೀವಿ.
ವಾಪಸ್ ಬಿಡ್ತೀರಿ ನೀವು.
ತಲೆ ಕೆಡ್ಸೋಂಗಿಲ್ಲ. ನಾವು ಮರಿ ಐತಿ, ನಿಮ್ ಕಣ ಮಾಡೈತಿ, ಗಪ್ಪ ಯಾರು ಮುಟ್ಟು ಗುಡ್ಸಂಗಿಲ್ಲ. ಯಾರು ಬೇಕಾದ್ರೆ ಕೈಯಾಗ ಕೊಟ್ಬಿಡ್ತೀವಿ.
ಕೆಲವೊಂದು ಜನ ಸಮೀಪ ನಿಂತ್ ನೋಡಕ್
ಕೆಲವೊಂದ್ ಜನ ಏನ್ ಮಾಟ ಮಂತ್ರ ಮಾಡ್ಸಾರ ಅಂತೇಳಿ, ಇದ್ರ ಮ್ಯಾಗ ಮಾಟ ಮಂತ್ರ ಮಾಡ್ಸ್ಯಾರ, ಯಾವ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದಿಲ್ಲ.
ಮಾಟ ಮಂತ್ರ ಐತೆ ಅಂತೀರಿ ನೀವು?
ಏನ್ ಐತತ್ತಾರ, ನಾವೇನ್ ತಲೆ ಲೆಕ್ಕಕ್ಕೆ ಹಿಡಿಯಂಗಿಲ್ಲ ರೀ. ನಮ್ಮ ಒಂಥರ ನಮ್ ನಡೆಯಂಗಿಲ್ಲ ಅದು. ನಮ್ಮ ನಡೆಯೋದಿಲ್ಲ ಅದ. 10 ಪಟ್ಟು ಮಾಡ್ಕೊಂಬಂದ್ರೆ ನಮ್ಗೆ ಆಗೋದಿಲ್ಲ, ಅದು ನಡೀದಿಲ್ಲ ಅಂತ ಹೇಳ್ ತಿಳ್ಕೊರಿ ನೀವು. ಅದಕ್ಕೋಸ್ಕರ ಯಾ ಟಗರ್ ಕಣದಾಗ ಮಾಡ್ಲಿ ಬಿಡ್ಲಿ, ಅವ್ರ ಕೈಯಾಗ, ಅಭಿಮಾನಿಗಳ ಕೈಯಾಗ ಬಿಟ್ಟು ಬಿಡ್ತೀವಿ.
ಅಭಿಮಾನ ಕಾಯಾಗ ಬಿಟ್ಟು ಬಿಡ್ತೀರಿ ನೀವು. ಎಂತ ಮಾಟ ಮಂತ್ರ ಮಾಡಿದ್ರು ಇದ್ರ ಮುಂದೆ ಎಲ್ಲ ಶೂನ್ಯ ಅಂತೀರಿ.
ಶೂನ್ಯ ರೀ. ಅದೇನ್ ನಡೀದಿಲ್ಲ ರೀ. ಮುಕ್ ಪ್ರಾಣಿಗಳು ಮಾಡಿದವ ಪರಮಾತ್ಮ ಬಂದು ನೋಡಿ ನೋಡ್ತಾನ, ಅಂತವ್ರನ್ನ ಎಲ್ಲಿ ತುಳಿಬೇಕು ಅಲ್ಲಿ ತುಳ್ದ ಬಿಡ್ತಾನ.
ದೇವ್ರು ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾನ.
ಅಲ್ಲಿ ಎಲ್ಲಿ ಇಟ್ಟಿರ್ತಾನ. ಒಂದು 2-3 ದಿನ ಅಷ್ಟೇ ಬೆಳಿಬೋದು ರೀ ಅವ್ರ.
ಹೌದು.
ಮುಂದೆ ಜೀವನ ಪೂರ್ತಿ ಬೆಳೆಯೋಕ್ಕಾಗೋದಿಲ್ಲ ಅಂತ ಮಾಡಿದವ್ರ. ಚೌದಿ ಮಕ್ಳು ಅಲ್ಲೇ ಹಾಳಾಗ ಹೋಗೋರು ಅವ್ರು ಮಾಡಿದವ್ರೆಲ್ಲ.
ಅಂತ ಏನು ನಮಗೇನು ಏನೋವರೆಗೂ ಆಗಿಲ್ರಿ, ಆಗೋದಿಲ್ಲ ಅಂತೇಳಿ.
ಒಟ್ಟ ಕನ್ನಡದಾಗ ಫುಲ್ ಕ್ರೇಜ್ ಐತ್ರಿ ಇದ್ರ.
ಫುಲ್ ಕ್ರೇಜ್. ಅಭಿಮಾನಿಗಳು ಭಾಳ ಅದಾರ ನಮಗೆ ರೀ.
ಹಾ ಹಾ
ಅಭಿಮಾನಿಗಳು ಮೊನ್ನೆ ಈಗ ಮಾರಿಗುಡಿ ಏನು ಇಟ್ಟಿದ್ದ, ಪ್ರೈಜ್ ಇಟ್ಟಿದ್ದ.
ಓಕೆ ಓಕೆ
ಅಲ್ಲಿ ಇಟ್ಟಾಗ ನಮ್ದು ರಾಯಣ್ಣ ಎಕ್ಸ್ಪ್ರೆಸ್, ನಮ್ಮ ದೇವರು ಅಂತ ರಾಯಣ್ಣ ಎಕ್ಸ್ಪ್ರೆಸ್ ಬೆಂಚ್ ಇಟ್ಟರು ನಮ್ಮ ಗಜೂನ್ ಅಂತೇಳಿ. ಇವ್ರ ಕೈಯಾಗ ಕೊಟ್ಟಿದ್ರು ಮಾಡಾಕ.
ಎದ್ರದ್ರಿ ಕಾಂಪಿಟೇಷನ್ ಏನ್ ಇರ್ತೀರಿ ಅದ್ರ?
ಅಂದ್ರ ಕಮೆಂಟ್ ಒಳಗೆ ಲೈಕ್ ಯಾವ ಮರಿ ಹೆಚ್ಚಾಕೈತಿ ಅನ್ನೋಂತ.
ಓಕೆ ಓಕೆ
ಕೆಸಾಪುರ ಗಿಡ್ಡ ಹಿಂಗೆಲ್ಲ ಯಾವ ತೊಡೆ ತೊಡೆ ಮರಿಗಳು ಎಲ್ಲ ಹಾಕಿರ್ಬಿಡ್ರಿ.
ಹಾ ಹಾ
ಎಲ್ಲ ಹಾಕಿದಾಗ ಅವಾಗ ರಾಯಣ್ಣ ಕಮೆಂಟ್ ಮಾಡಿದ್ರೆ ಫಸ್ಟ್ ನಮ್ಮ ರಾಯಣ್ಣ ಐತಿ.
ಅದ್ರಾಗ ನೀವು ಕಮೆಂಟ್ ಮಾಡಿದ್ರೇನ್ರಿ? ಎಷ್ಟು ಬಂದಿದ್ರು ಲೈಕ್?
1100 ಎಷ್ಟು ಬಂದಿರ?
1200 ಮೇಲೆ ಬಂದಿತ್ತು.
1200 ಮ್ಯಾಚ್ ಇಲ್ಲ ರೀ.
ಓಕೆ ಓಕೆ ಒಟ್ಟು ಕ್ರೇಜ್ ಐತೆ ಅಂದಂಗ ಆರ್ತೀರಿ ಮತ್ತೆ ಅದು ಅಷ್ಟೆಲ್ಲ ಲೈಕ್ ಮಾಡ್ಯಾರ.
ಆಯ್ತ್ರಿ. ಅಲ್ಲಿ
ಅಭಿಮಾನಿಗಳು ಇದ್ದಾಗ ಲೈಕ್ ಮಾಡ್ತಾರ, ಹೌದಿಲ್ರಿ?
ನಮ್ಮ ರಾಯಣ್ಣ ಆಡ್ಲಿ ಓಡ್ಲಿ, ಎಲ್ಲಿಯಾದ್ರು ಅಭಿಮಾನಿಗಳ ಒಂದ್
ಆಡ್ಲಿಕ್ಕೆ ಅಂದ್ರೆ ಅಭಿಮಾನಿಗಳು ಅದಾರ ಅಂತೀರಿ.
ಅದಾರ, ಸಾಕ್ರಿ ಇಷ್ಟ ಒಂದ್. ಅದು ಆಡಿದ್ರು ಮನೆ ಮಗ, ಓಡಿದ್ರು ಮನೆ ಮಗನ.
ಒಟ್ಟು ಮನೆ ಮಗ ರೀ.
ಹಾ, ಆದ್ರೆ ಎಷ್ಟು ಹೆಸರು ಯಾವ ಮಾಡ್ಯಾರು, ಎಷ್ಟು ಎಷ್ಟು ದುಡ್ದಾಡಿ ಹೆಸರು ಮಾಡ್ಯಾರು. ಯಾಕ್ರಿ ವರ್ಷದ ಒಂದು ಕಣ ಹಾಕಿಲ್ರಿ ನಾವ.
ಹಾ ರೀ.
ವಾರಕ್ಕೆ ಒಂದೊಂದು ಸತತ ದಿವಸ ಇದ್ರ ಕಣ.
ದಿವ್ಸಾನು ಒಯ್ದಿರಿ?
ದಿವ್ಸನೂ ಹೋದ್ರಿ ನಾವು.
ಅವಾಗ ಕನ ಮಾಡಿದ್ರಿ ಮರಿ?
ಒಂದೊಂದ್ ದಿವ್ಸನೇ ಎರಡು ಕಣ ಮಾಡೈತ್ರಿ.
ಒಂದ್ ದಿವ್ಸನ ಎರಡ್ ಕನ ಮಾಡಿದ್ರಿ?
ಎರಡು ಕಣ ಮಾಡೈತ್ರಿ, ಎರಡಲ್ಲಾಗ್ರಿ.
ಎಲ್ಲಿರಿ ಇದ?
ಇದ ಮರುಡಿಶಿವಪುರ ಕಣ ಫಸ್ಟ್ ಮಾಡಿ ನಾ ಮೂರ್ ಕಣ ಫಸ್ಟ್ ಮಾಡಿತ್ರಿ.
ಹಾ ಹಾ ಒಟ್ಟ ರೆಸ್ಟ್ ಇಲ್ಲ ಒಯ್ದಿರಿ ಮರಿನ?
ಹಾ. ಹಾ.
ರೆಸ್ಟ್ ಇಲ್ಲ?
ರೆಸ್ಟ್ ಇಲ್ಲ ರೀ. ರೆಸ್ಟ್ ಇಲ್ಲ, ಊರ್ ಕಣಕ ಕೇಳಂಗಿಲ್ರಿ, ಹಾಕೇ ಬಿಡೋದು ಅಲ್ಲಿ.
ಹಾಕಿ ಬಿಡೋದು.
ಫಸ್ಟ್ ಅಲ್ಲಿ ಬಡ್ದಾಡಿ ಫಸ್ಟ್ ಆಗೋದು.
ಈಗ ಯಾರೇ ಮರಿ ಹೆಸರು ಮಾಡ್ಬೇಕಂದ್ರ ರೀ, ಒಂದ್ ಮರಿ ಜೋಡ ನಾಕ್ ನಾಕ್ ಮರಿ ಒಯ್ತಾರ್ರಿ ಸಪೋರ್ಟ್ ರೀ.
ಓಕೆ ಓಕೆ
ಆದ್ರ ನಮ್ ರಾಯನ ಆಡೋ ಟೈಮ್ದಾಗ ಹಂಗಿಲ್ರಿ. ಒಬ್ಬರಿ.
ಒಂದ ಮರಿ?
ಒಂದ ಮರಿನ.
ಹಾ ಹಾ
ಒಂದ ಮರಿನ ಒಯ್ತಿದ್ರು ನಾವು. ಒಂದ ಮರಿನ ನಂಬರ್ ಬಹುಮಾನ ಫಸ್ಟ್ ತೊಗೊಂಬರ್ತಿದ್ವಿ.
ಫಸ್ಟ್ ತಗೊಂಡ್ ಬರೋದ್ರಿ ಕಂಪಲ್ಸರಿ.
ಹಿಂಗ ಸತತವಾಗಿ 88 ಕಣ ಮಾಡಿದ ನಂತರ ರೀ, ರಾಯಣ್ಣ ಹೊಳಸ್ಬೇಕಂತ ಹೇಳಿ ಕರ್ನಾಟಕ ಮಹಾರಾಷ್ಟ್ರದಿಂದ ಮರಿಗಳು ತರಿಸ್ರಿ.
ಓಕೆ ಓಕೆ
ಓಪನ್ದಾಗ ರೀ. ಒಂದ್ ವರ್ಷಗಳ ಕಾಲ ನೋವು ಉಂಡ್ರಿ. ಅದಾದ ನಂತರ ಮೊನ್ನೆ ಗೋಕಾಕದಾಗ ಕಣ ಐತ್ರಿ, ಊರಿಗೆ ಕಣ ಐತ್ರಿ. ಅದ್ರಾಗ ನಮ್ಮ ಮನಿಗೆ ಬಸವಣ್ಣ ತಂದು ಕೊಟ್ರಿ ರಾಯಣ್ಣ.
ರಾಯಣ್ಣ.
ಹಾ, ಒಂದ್ ವರ್ಷಗಳ ಕಾಲ ಸಿಕ್ಕಾಪಟ್ಟಿ ನೋವು ಉಂಡ್ರಿ. ಏನೇನ್ ಆಗ್ಬೇಕೆಲ್ಲ ಆಗಿತ್ರಿ ಅವ್ಗ. ರಾಯಣ್ಣ ಪೂರ ಆರಾಮ ಇರಕಿಲ್ರಿ.
ಆರಾಮಿರ್ಲಿಲ್ಲ ನಡುವ?
ಆರಾಮಿಲ್ಲ, ಆರಾಮಿಲ್ಲ ಅನ್ನತನ ಅಭಿಮಾನಿಗಳು ಎಲ್ಲೆಲ್ಲಿಂದ ಬಂದ್ರಿ ನೋಡಾಕ.
ಆರಾಮಿಲ್ಲ ಅಂತ ಗೊತ್ತಾಗಿದ್ದಕ್ಕೆ.
ರಾಯಣ್ಣಗ ಆರಾಮಿಲ್ಲ ನೋಡಾಕ ಬಂದ್ರಿ.
ಹ್ಮ್ ಹ್ಮ್
ಎಷ್ಟೋ ಜನ ಅಣ್ಣ ರಾಯಣ್ಣ ಈಗಿನೂ ಲೈವ್ ಫೋಟೋ ಬಿಡ್ರಿ ಅಣ್ಣ, ದಯವಿಟ್ಟು ಪ್ಲೀಸ್ ರೀ.
ಒಟ್ ಚಲೋ ಐತಿಲ್ಲ ನೋಡ್ ಸಂಬಂಧ.
ನಾವು ಬಾಳ ದಿನ ಆತ್ರಿ ಅಂತ ಹೇಳಿ ನಾವು ಆರಾಮಿಲ್ದಾರ ಕಾರಣಕ್ಕೆ ಬಿಡದಾರಕ್ಕಾಗಿರಿ ಇಲ್ಲೇ ಬಂದ್ರ ಡೈರೆಕ್ಟ್ ರೀ.
ನೋಡಾಕೋ ಬಂದಿರ ಬಂದಾರ.
ನೋಡಾಕ ಬಂದ್ರಿ. ಅದಾದ ನಂತರ ಎಷ್ಟೋ ದಿನಗಳ ಕಾಲ ನೋವು ಉಂಡ್ರಿ. ನಮಗ್ ಮನಿಗೆ ಒಂದ್ ಬಸವಣ್ಣ ತಂದ್ ಕೊಟ್ರಿ.
ಓಕೆ.
ಈಗ ಒಂದ್ 10 ದಿನ ಆತ್ರಿ ಬಸವಣ್ಣ ಮನಿಗೆ ಬಂದ್.
ಯಾವ ಕನಾರಿ ಇದೆ, ಎಲ್ಲಿದೆ?
ಇಲ್ಲೇ ಗೋಕಾಕ.
ಗೋಕಾಕ್ ರೀ.
ಗೌಡ್ರ ಇಟ್ಟಿರ್ರಿ.
ಹಾ ಹಾ ಓಕೆ ಓಕೆ ಹೋರಿ ತಂದ್ ಕೊಟ್ಟನ್ರಿ?
ಇವ್ರ ಗೌಡ್ರ ಕನ ಇಟ್ಟಿರ್ರಿ. ಆ ಕನದಾಗ ರೀ ಫಸ್ಟ್ ಆತ್ರಿ. ಹೋರಿ ತಂದ್ ಕೊಟ್ರಿ.
ಒಟ್ ಅಷ್ಟ್ ಕ್ರೇಜ್ ಐತ್ರಿ, ದೂರಿಂದ ಮಂದಿ ಬರ್ತಾರ ಆರಾಮಿಲ್ಲ ಅಂದ್ರು. ಒಬ್ಬ ಮನುಷ್ಯ ನೋಡಕ್ ಬರ್ತಾರಿಲ್ಲ ಗೊತ್ತಿಲ್ರಿ ಮಂದಿ.
ನೋಡಕ್ ಬರ್ತಾರಲ್ಲ ಗೊತ್ತಿಲ್ಲ ಕರೆ ರೀ.
ಹಾ ರೀ.
ಅಭಿಮಾನಿಗಳು ಬಾಳ.
ಹ್ಮ್ ಹ್ಮ್
ನಾವ್ ಎಲ್ಲೇ ಬೇಕಾದಲ್ಲಿ ಯಾವ ಬೇಕಾದ ಕನಕ್ ಹೋದ್ರುನು ರೀ, ಹಿಂಗ್ ಸೈಡ್ ಗಪ್ ಕೈ ಕಟ್ಕೊಂಡ್ ನಿಂತ್ರುನು ರಾಯನ್ ಮಾಲಕರು ಬಂದಾರ ಅಂತ ಹೇಳಿ ಹಾ, ಕರ್ದ್ ಗುರ್ತ್ ಹಿಡಿದ್ರಿ ಮಾತಾಡಿಸ್ತಾರ್ರಿ.
ಗುರ್ತಿರ್ತಾರೆ ಮಂದಿ.
ಅಣ್ಣ ರಾಯನ್ ಆರಾಮ್ ಐತಿಲ್ಲ ರೀ ಅಂತ ಹೇಳಿ ಕರ್ದ್ ಮಾತಾಡಿಸ್ತಾರ ನಮ್ಗೆ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಸವರಾಜ್ ಬೀರಪ್ಪ ಪೂಜಾರಿ ಅಂತ.
ಓಕೆ ಓಕೆ ಈ ಟಗರಿನ ಫೀಲ್ಡ್ ಹೆಂಗ್ ಬಂದ್ರಿ ನೀವು ಮೊದ್ಲು?
ಏನ್ ಟಗರಿನ ಫೀಲ್ಡ್ ಸಣ್ಣ ಮರಿ ಸಾಕೋತಿದ್ರು ಪೈಲ. ಅಷ್ಟ ಒಂದ್ ಎರಡ್ ಮರಿ ಹಿಂಗ್ ಸಾಕೋದು.
ಅಂದ್ರ ಸಾಕಿ ಮಾರ್ತಿದ್ರಿ?
ಸಾಕಿ.
ಕನಕದು ಹೋಯ್ತಿರ್ಲಿಲ್ರಿ?
ಇಲ್ರಿ, ಹಂಗ ಒಟ್ಟು ಹುಚ್ಚಂದ್ರ ಹಂಗ ಆಡ್ಸೋದ್ರಿ, ಹೊರಗ ಆಡ್ಸೋದ. ಹಿಂಗ ಆಡ್ಸಿ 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 ಕಣಕ ರೋಡ ಆಗಿಬಿಡ್ತ್ರಿ.
ಹ್ಮ್
ಒಟ್ಟ ತಲ್ಯಾಗ ನಾದ್ ಉಳ್ದು ಬಿಟ್ಟತ್ರಿ ಅದು.
ಮೊದ್ಲು ಎಷ್ಟು ಕಟ್ಟಿರಿ? ಇದಕ್ಕಿಂತ ಮೊದ್ಲು ಎಷ್ಟು ಕಟ್ಟಿರಿ ಮರಿ?
ಮೊದಲು ಒಂದು ಎರಡು ಮೂರು ಅಷ್ಟೇ ಇದ್ದು ರೀ. ಒಂದು ಎರಡು ಮೂರು ಅಷ್ಟೇ ಇದ್ದು ರೀ, ಹೆಚ್ಚು ಏನು ಕಟ್ಟಿರ್ಕಿಲ್ಲ ರೀ.
ಅವು ಏನು ಹೆಸರು ಮಾಡಿದ್ವಿ ಮರಿ?
ಅವು ಕಣ ಮಾಡಿ ಮಾರಿದ್ದು ರೀ. ಒಂದು ಐದಾರು ಏಳು ಎಂಟು ಕಣ ಮಾರ್ದ ಹಿಂಗೆ ಮಾಡೋದ ಕೊಡೋದು ಮಾಡಿದ್ದು ರೀ. ಮಾಡಿ ರೀ. ಒಂದು ಇನ್ನೊಂದು ಇತ್ತು ರೀ, ರಾಯಣ್ಣ ಎಕ್ಸ್ಪ್ರೆಸ್ ಅಂತೇಳಿ, ಅದೊಂದು ಪೈಲೆ ಇತ್ತು ರೀ ಅದ.
ಅದು ರಾಯಣ್ಣ ಎಕ್ಸ್ಪ್ರೆಸ್ ರೀ?
ಅದು ರಾಯಣ್ಣ ಎಕ್ಸ್ಪ್ರೆಸ್ ಅಂತೇಳಿ ಹೆಸರು ಇಟ್ಟಿದ್ರು ಅದು.
ರಾಯಣ್ಣ ಅಂತೇಳಿ ಯಾಕೆ ಇಟ್ಟಿರಿ ಇದ್ರ ಹೆಸರು?
ರಾಯಣ್ಣ ಅಂದ್ರ ಅದೊಂದು ನಮ್ಗೊಂದು
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಇಟ್ರೇನ್ರಿ?
ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ಭಾಳ ಇತ್ತು ರೀ. ಹಂಗಾಗಿ ಆ ಥರ ಒಂದು ಹೆಮ್ಮೆ ಐತ್ರಿ ನಮಗೆ.
ಓಕೆ.
ಅದ್ರೊಂದು
ಸಂಗೊಳ್ಳಿ ರಾಯಣ್ಣ ನಂಗೆ ಹೆಸರು ಮಾಡ್ಲಿ ಅಂತೇಳಿ ನೀವು
ಮಾಡ್ಲಿ ಅಂತ ಹೇಳಿ ಅದೊಂದು ಹೆಸರು ಇಟ್ಟಿದ್ರಿ.
ಆ ಮರಿ ಹೆಂಗಿತ್ರಿ ಅದ್ ಮೊದ್ಲು?
ಏ ಬಾಸ್ ಬಿಡ್ರಿ, ಅದು ಮರಿ ಬಾಸ್ ಬಿಡ. 34 ಕಣ, ಅದು ಒಂದು 30 ಕಣ ಮಾಡೇ ಕೌನ್ಸಿಲಿಂಗ್ ಮಾರುತನ ಕೊಟ್ಟಿನ್ರಿ.
ಎಷ್ಟು ಕೊಟ್ರಿ ಅದನ್ನ?
ಅದನ್ನ 85,000 ಕೊಟ್ಟಿನ್ರಿ ಅವಾಗ.
ಓಕೆ ಓಕೆ
ನಾಲ್ಕಲ್ಲಿ ಇದ್ದಾಗ ಕೊಟ್ಟಿನ್ರಿ.
ಇದ್ರದ್ದು ಹೆಂಗೈತ್ರಿ ಆಟ ಕನ್ನಡದಾಗ ರೀ?
ಈ ಇತರದಂತೆ ಕರ್ನಾಟಕ ಮಹಾರಾಷ್ಟ್ರದಾಗ ಎಲ್ಲಿ ಬೇಕಲ್ಲಿ ಹೋದ್ರು ಒಂದು ದಾವಣಗೆರೆ ಹೊನ್ನಾಳಿ ತಾಲೂಕು ಹಿಡ್ಕೊಂಡ ಅಲ್ಲಿ ಒಂದು ಹೆಸರು ಮಾಡಿದಂಥ ಇದೊಂದು ಮರಿ ಅಂದ್ರೆ ಇದು ನಮ್ಮ ಮರಿ ರಾಯಣ್ಣ ಎಕ್ಸ್ಪ್ರೆಸ್.
ರಾಯಣ್ಣ ಭಾಳ ಐತ್ರಿ.
ಅಭಿಮಾನಿ ಬಳಗ ಭಾಳ ಐತ್ರಿ. ಭಾಳ ಐತ್ರಿ.
ಆಟ ಯಾವ ರೀತಿ ಆಡ್ತೈತ್ರಿ ಕನ್ನಡದಾಗ ಬಂದ್ರ? ಆಟ ಯಾವ ರೀತಿ ಇರ್ತೈತಿ? ಆಟ ಸ್ವಲ್ಪ ವರ್ಣನೆ ಮಾಡ್ರಿ.
ಆಟ ಸಿಡಿಗೂ ಹಂಗ ರೀ, ನಿತ್ತ ಬಡಿಯಾಕು ಹಂಗ, ನಿತ್ತ ಬಡದ್ರ ದಿಕ್ಕ ಬದಲ್ ಅಂತಾರಲ್ಲೇ, ಹಂಗ ಒಂಥರ ರಾಯಣ್ಣ ನೋಡ್ರಿ ಅದು.
ನಿತ್ತ ಬಡದ್ರ ದಿಕ್ಕ ಬದಲ್ ಅಂತೀರಿ?
ದಿಕ್ಕ ಬದಲ್.
ಇದ್ರ ಅಭಿಮಾನಿಗಳು ಯಾವ ರೀತಿ ಅದಾರ?
ಏ ಅಭಿಮಾನಿಗಳು ಹೇಳಾಕ ಲೆಕ್ಕಕ್ಕಿಲ್ಲ ಬಿಡ್ರಿ. ಅಭಿಮಾನಿಗಳು ಜಾಸ್ತಿ ಬ್ಯಾಡ್ರಿ. ರಾಯಣ್ಣ ಎಕ್ಸ್ಪ್ರೆಸ್ ಅಂದ್ರ ಬಿಗಿ ಐತ್ರಿ. ಒಂದು ಕಣದ ಒಳಗೆ ಬಂತಂದ್ರ ರಾಯಣ್ಣ ಎಲ್ಲಿ ಐತಿಪ್ಪ ಅಂತ ಒಳಗೆ ಬಂದ್ರ ಹುಡುಕ್ಯಾಡ್ಕೊಂಡ ಕೂ ಹೊಡಿದ ಶೀಳ್ ಹಾಕಾಕ ಚಲೋ ರೀ.
ಹುಡ್ಕ್ಯಾಡ್ಕೊಂಡ್ ಬರ್ತಾರೆ. ಒಂದ್ ಟಗರಿನ ಕಾಳಗದ ಮರಿ ಸಾಕ್ಬೇಕಂದ್ರಿ ಅದ್ರ ಖರ್ಚು ಅದು ಯಾವ ರೀತಿ ಇರ್ತೈತ್ರಿ?
ಖರ್ಚು ಇರ್ತೈತ್ರಿ, ಖರ್ಚಕ್ಕೆ ಲೆಕ್ಕ ಕಿಡಿಯಂಗಿಲ್ರಿ.
ಖರ್ಚು ಲೆಕ್ಕ
ಒಂದು ಮನಿ ಮಗ ಅಂತ ತಿಳ್ಕೊಂಡ ಜೋಪಾನ ಮಾಡೋದ್ರಿ ಅವ್ನು.
ಈಗ ಮನಿ ಮನುಷ್ಯಾಗ ಖರ್ಚು ಮಾಡಂಗಿಲ್ಲ, ಹಂಗ ಇದಕ್ಕೂ ಖರ್ಚು ಮಾಡಂಗಿಲ್ಲ ಅಂತ ವಿಚಾರ ಮಾಡಂಗಿಲ್ಲ.
ಮನುಷ್ಯ ಖರ್ಚು ಮಾಡಂಗಿಲ್ಲ ತಿಳ್ಕೊರಿ, ಆದ್ರೆ ಇವಕ್ಕೆ ಕ್ಯಾಶ್ ಜಾಸ್ತಿ ಖರ್ಚು ಮಾಡೋದು.
ಜಾಸ್ತಿ ಖರ್ಚು ಮಾಡ್ತೀರಿ, ಅದ್ರ ಲೆಕ್ಕಕ್ಕಿಲ್ರಿ, ವಿಚಾರ ಮಾಡಂಗಿಲ್ರಿ. ಎಷ್ಟಾರ ಹೋಗ್ಲಿ ರೊಕ್ಕ.
ವಿಚಾರ ಮಾಡಂಗಿಲ್ರಿ. ಅದನ್ನ ವಿಚಾರ ಮಾಡಿದ್ರೆ ಟಗರಿನ ಪಿಳ್ಳೆ ಕಟ್ಟಂಗಿಲ್ರಿ.
ಕಟ್ಟಂಗಿಲ್ಲ ಅಂತೀರಿ?
ಕಟ್ಟಂಗಿಲ್ರಿ.
ಇದಕ್ಕ ಫುಡ್ ಅದು ಯಾವ ರೀತಿ ಕೊಡ್ತೀರಿ, ಏನ್ ಕೊಡ್ತೀರಿ?
ಏ ಹಾಲ, ಹುಳ್ಳಿ, ತತ್ತಿ, ಗೋಧಿ, ನಮ್ಗೆ ಏನು ಮನಸ್ಸಿಗೆ ಬರ್ತೈತಿಲ್ಲ ಅದನ್ನ ಫುಡ್ ಹಾಕೋದು ನೋಡ್ರಿ.
ಈಗ ಒತ್ತೀರಿ?
ಹಾಂ, ಒತ್ತು ರೀ.
ವ್ಯಾಯಾಮ ಅದು ಯಾವ ರೀತಿ ಇರ್ತೈತ್ರಿ?
ವ್ಯಾಯಾಮ ಅಂತ ಹೆಚ್ಚು ನಾವು ಹೊಡೆದಲ್ರಿ ಇದ್ದಿದ್ದು ಹೇಳ್ಬೇಕಂದ್ರ. ಅಷ್ಟ ಭಾಳ ನಾರ್ಮಲ್ ಆಗಿ.
ಓಕೆ.
ಭಾಳ ಅಟ್ಲೀಸ್ಟ್ ಆಗಿ ಒಟ್ಟ ನಾರ್ಮಲ್ ನಾವು ವಾಕಿಂಗ ರನ್ನಿಂಗ್ ಅಂತ ಹೆಚ್ಚು ಹೊಡೆದಲ್ರಿ. ಭಾಳ ಆದ್ರೆ ಒಂದು ಅಟ್ಟ ಒಂದು ತೊಡೆನ ಹೊಡೆದ್ರು ನಾವು. ಮರಿಗಳು ಜಾಸ್ತಿ ಹಾಕೋರಲ್ಲ, ಹಿಂಗಾಗಿ ಹೊಡೆದಲ್ರಿ ನಾವು.
ಎಷ್ಟು ಟೋಟಲ್ ಮರಿ ಎಷ್ಟು ಇದಾವ್ರಿ ನಿಮ್ಮ ಕಡೆ?
ನಮ್ಮ ಕಡೆ ಒಂದು ಆರು ಏಳು ಮರಿ ಇದಾವ್ರಿ.
ಆರು ಏಳು ಮರಿ ಅದಾವ್ರಿ?
ಆರು ಏಳು ಮರಿ.
ಎಲ್ಲ ಹೋಯ್ತಿರಿ ಕನಕ?
ಎಲ್ಲ ಹೋಯ್ತು ರೀ.
ಹಾ, ಒಟ್ಟು ಅವು ಹೆಸರು ಮಾಡ್ಯಾವ್ರಿ?
ಎಲ್ಲ ಹೆಸರು ಮಾಡ್ತಾರೆ.
ಈಗ ಇದು ಮಾಡಿದ್ದ ದೊಡ್ಡ ಕನ ಯಾವ್ದ್ರಿ ಇದು?
ದೊಡ್ಡ ಕಣ ಕೊಣ್ಣೂರು ಕಣ ರೀ.
ಕೊಣ್ಣೂರ್ ಕನ ಮಾಡಿದ್ರಿ?
ಕೊಣ್ಣೂರು ಕಣ ಮಾಡಿದ್ರಿ.
ಯಾವಾಗ ರೀ?
2022 ರೀ. 30,000 ಪ್ರೈಸ್ ಇತ್ತು ರೀ.
ಅವಾಗ 30,000 ಐತ್ರಿ?
30,000 ಇತ್ತು.
ಈಗೀಗ ಜಾಸ್ತಿ ಆಗ್ಯಾವ್ರಿ ಪ್ರೈಸ್?
ಈಗ ಜಾಸ್ತಿ ಅದಾವ್ರಿ. ಆರಲ್ಲೇ ನಾಲ್ಕಲ್ಯಾಗ ಎರಡಲ್ಲೇ ಕಣ ಆಡೋ ಟೈಮ್ದಾಗ ಬೈಕ್ ಇಲ್ರಿ, ಏನೂ ಇಲ್ರಿ.
ಹಾ ಹಾ Okay okay.
ರೊಕ್ಕದ ಪ್ರೈಸ್. ಅವಾಗ ಬೈಕ್ ಕಣ ಇದ್ದು ಅಂದ್ರ ನಮ್ದು ಒಂದು ಹನಿಬಾರ ಅವಾಗ.
ಹಾ, ಆಗಿನ ಟೈಮ್ದಾಗ ಭಾಳ ಇದಾಗೈತ್ರಿ ಮರಿ ಇದು.
ಆಗಿನ ಟೈಮ್ದಾಗ ಮೆರೆದಾಡ್ತೈತ್ರಿ. ಆಗಿನ ಟೈಮ್ದಾಗ ಬೈಕ್ ಕಣ ಇಲ್ಲ ಇಲ್ರಿ.
ಓಕೆ.
ಈಗ ಬೈಕ್ ಕಣ, ಬೈಕ್ ಕಣ ಹೋಗಿ ಸೈಕಲ್ ಕಣ ಐತ್ರಿ ಹೇಳ್ಬೇಕಂದ್ರ.
<laughs> ಮತ್ತೆ ಯಾವ್ರಿ ಮತ್ತೆ ಹಂಗ ಕನ ರೀ?
ಹೊನ್ನಾಳಿ ಕಣ ಅಲ್ಲಿ ಫಸ್ಟ್ ಆತ್ರಲ್ಲ.
ಎಲ್ರಿ Honnali? Davanagere?
Davanagere Honnali.
Okay okay.
First ಆತ್ರ.
ಟೋಟಲ್ ಎಷ್ಟು ಪ್ರೈಸ್ ಮಾಡಿರ್ಬೋದು ರೀ?
ಒಂದ್ 89 ಕಣ ಅದ್ರಲ್ಲ.
89 ಕಣ. ಅಮೌಂಟ್ ಎಷ್ಟು?
ಹಾಲಲ್ಲೇ ಕಣ ಬಿಟ್ರಿ 89 ಕಣ ರೀ. ಮತ್ತ ಅಮೌಂಟ್ ಒಂದ್ 5ರಿಂದ 6 ಲಕ್ಷ ಮಟ್ಟ ಅಮೌಂಟ್ ಐತ್ರಿ.
ಓಕೆ ಓಕೆ, 5ರಿಂದ 6 ಲಕ್ಷ ಮಟ್ಟ.
ಐದರ.
ನೀವು ತಂದಿದ್ದು ಎಷ್ಟು ಮರಿ?
40,000.
40,000 ರೀ.
40,000.
ರೊಕ್ಕ ಗಳಿಸೋದಲ್ಲ, ಅಭಿಮಾನಿಗಳು ಗಳಿಸೋತ್ರಿ.
ಅಭಿಮಾನಿಗಳು.
ದೂರಿಂದ ಬರ್ತಾರೆ ಅಭಿಮಾನಿಗಳು, ಎಲ್ಲಿಂದ ಎಲ್ಲಿಂದ ಬರ್ತಾರೆ?
ಏ, ಅಭಿಮಾನಿಗಳು ಹೊನ್ನಾಳಿ, ಧಾರವಾಡ, ಹುಬ್ಳಿ ಮತ್ತ ಹೈದರಾಬಾದ್ನವ್ರು ಬಂದ್ ನೋಡಿ ಯಾರ್ರಿ.
ಹೈದರಾಬಾದಿಂದ ಬಂದ್ ನೋಡಿ?
ಹೈದರಾಬಾದ್ ಬಂದ್ ನೋಡ್ಯಾರ್ರಿ.
ಯಾರ ಕೇಳ್ಯಾರ ಇದು ಮರಿ ನಿಮ್ನ?
ಹೈದರಾಬಾದ್ ಕೇಳ್ರಲ್ಲ.
ಹಾ ರೀ.
ಕೊಟ್ಟಿಲ್ರಿ ನಾವು.
ಎಷ್ಟು ಕೇಳಿದ್ರಿ ಅವ್ರ?
ಒಂದ್ 6 ಲಕ್ಷ ಮಟ್ಟ ಕೇಳ್ರಿ.
6 ಲಕ್ಷ ಮಟ್ಟ ಕೇಳ್ಯಾರ.
6 ಲಕ್ಷ ಕೇಳ್ಯಾರ.
ಅಂದ್ರೂ ಕೊಟ್ಟಿಲ್ರಿ ನೀವು?
ಕೊಟ್ಟಿಲ್ರಿ.
ಓಕೆ.
ಕೊಡೋದಿಲ್ಲ, ಮನಿ ಮಗ ಇರ್ಲಿ ಅಂತೇಳಿ ಮನ್ಯಾಗ ಜೋಪಾನ ಮಾಡಿ.
ಮನಿಗ್ ಮಗ ಇದ್ದಂಗ್ರಿ.
ಮನಿ ಮಗ.
ಈಗ ಇದು ಕನಕ ಒಯ್ಬೇಕಾದ್ರೆ ಯಾವ ರೀತಿ ತಯಾರಿ, ಯಾವ ರೀತಿ ಸಜ್ಜ ಯಾವ ರೀತಿ ಮಾಡ್ತೀರಿ ಇದನ್ನ? ಫುಡ್ ಅದು ರೀ ಯಾವ ರೀತಿ?
ಏನ್ ಪುಡ್ ಪುಡ್ ಏನ್ ಹಾಕಂಗಿಲ್ರಿ ಕಣಕ್ ಒಯ್ಬೇಕಾರ.
ಹಾ ರೀ.
ನುಸ್ತಾ ಅದ ಏನ್ ಹರ ಮುಂಜಾನೆ ತಿಂದಿರ್ತದ ಅಷ್ಟೇ ರೀ. ಕಣಕ್ ಒಯ್ಬೇಕಾರ ಉಪವಾಸ ಹೋಯ್ತ್ರಿ.
ಉಪವಾಸ ರೀ?
ಉಪವಾಸ.
2 ತಾಸು ಉಪವಾಸ ರೀ?
ಅಂದ್ 3-4 ತಾಸು ರೀ. ಅಂದ್ರ ಕಣದ ಕಣಕ್ ಒಯ್ಕಂದ್ರ ಒಳಗ ತ್ರಾಸ ಆಕತ್ರಲ್ಲ ಮರಿಗಳಿಗೆ, ಒಂದೊಂದು ಆಡೋದಿಲ್ರಲ್ಲ. ಹಿಂಗಾಗಿ ಏನ್ ಪುಡ್ ಪುಡ್ ಹಾಕಂಗಿಲ್ರಿ ಅವತ್ತು.
ಕೆಲವೊಂದಿಷ್ಟು ಜನ ಇಂಜೆಕ್ಷನ್ ಅದು ಮಾಡ್ತಾರೆ, ನೀವು ಇಂಜೆಕ್ಷನ್ ಅದು ಮಾಡ್ತೀರಿ?
ಇಂಜೆಕ್ಷನ್ ನಾವು ಅಂತ ಹೈಡ್ರೋಜನ್ ಮಾಡೋದಿಲ್ರಿ. 2% ಅಟ್ಟ ನಾವು ಮಾಡಿ.
ಪೇನ್ ಕಿಲ್ಲರ್ ಮಾಡ್ತೀರಿ?
ಹಾ.
ಓಕೆ ಓಕೆ. ಎಷ್ಟನೇ ಹೊಡೆತಕ್ಕೆ ಕಣ ಆಗ್ತೈತ್ರಿ ಮರಿ ಹೊಡೆತಕ್ಕೆ?
ಏನ್ ಇಷ್ಟ ಇಷ್ಟ ಅಂತ ಹೇಳಂಗಿಲ್ರಿ.
ಅಂದ್ರ ಅಂದಾಜ್.
ಮುಂದಿನ ಮರಿ ಟಾರ್ಗೆಟ್ ಇದು ಅಂದ್ರ ಅದ್ರ ಬಡಿ ಮಟ್ಟ ಆಗೋದು ಅನ್ನರ್ಲ.
ಹಾ ರೀ. Okay okay.
ಒಂದ್ 200ರಿಂದ 250 ಹೊಡ್ತಾ ಆಡಿತ್ರಿ ನಾಲ್ಕಲ್ಲ.
ಹೈಯೆಸ್ಟ್ ಎಟ್ ಆಡಿದ್ರಿ?
ಹಾ, 200ರಿಂದ 250 ಹೊಡ್ತಾ ಆಡಿತ್ರಿ.
250 ಹೊಡೆತ ಆಡಿದ್ರಿ?
ಹಾ.
ಅಬ್ಬಾ.
ಸವದತ್ತಿ ಮಣ್ಣಿ ಕಟ್ಟಿ ಕಣ. ಪಾರ್ ತಲೆ ರಗತ್ ಸೋರಾಡ್ರು ಬಿಟ್ಟಿಲ್ರಿ. ಕಮಿಟಾರ್ ತಿಕ್ಕೊಂಬಪ್ಪ ತಿಕ್ಕೊಂಬಪ್ಪ ಅಂದ್ರು ತಿಕ್ಕೊಂಡ್ ಹೋಗ್ಲಿಕ್ಕೂ ಆ ನಂಬರ್ ಮಾಡಿತ್ರಿ.
ನಂಬರ್ ಮಾಡಿದ್ರಿ ಒಟ್ಟ?
ನಂಬರ್ ಮಾಡಿ.
Okay okay.
ಅರಗ ಸೋರ್ಯಾಡ್ದ್ ನೋಡ್ರಿ, ಇಲ್ಲಪ್ಪ ತಿಕ್ಕೊಂಬಪ್ಪ ಮರಿ ಭಾಳ ಆಡೈತೆ ಅನ್ನೋರ್ ಕರೆ. ಆದ್ರೂ ನಾವು ಇಲ್ಲ ಆಡತೈತೆ ಮರಿ, ನಮ್ಗೆ ಹೆಮ್ಮೆ ಐತೆ ಅಂತೇಳಿ.
ಆಟ ಜೋಶ್ನಾಗ ಆಡತಿತ್ರಿ ಮರಿ ಅವತ್ತು?
ಆಡತೈತಾರೆ.
ಈಗ ಸಪೋಸ್ ನಿಮ್ ಕಡೆ ನಿಮ್ಮ ಮನ್ಯಾಗ ಮರಿನೇ ಇಲ್ರಿ, ಏನ್ ಮಾಡ್ತೀರಿ ನೀವು?
ಮನ್ಯಾಗ ಮರ್ಲಿಕ್ಕಂದ್ರು ಆಕಿ ನಾವು ದುಡದ್ ಹಮಾಲಿ ಮಾಡ್ರ ತರೋದ್ರಿ ಈಗ.
ಹಮಾಲಿ ಮಾಡ್ತಾರ ಅಂತೀರಿ?
ಹಾ.
ಹಿಂಗ ಯಾವಾಗ ಆಗ್ಯಾವೇನ್ರಿ?
ಏ ಆಗ್ಯಾವ್ರಲ್ಲ, ಹಾಕೇನ್ರಿ. ಒಂದ್ ನಂದ ಇನ್ನೊಂದ ಕೇಸರಿ ಬೆಳೆಸರು ಜಯರಾಯಣ ಅಂತ ಇತ್ರಿ. ಅದು ಮನ್ಯಾಗ ಸೈತ್ರಿ. ಆ ಸಾತ್ ಕೂಡಲೇ ಮರಿ ಇದ್ರಿಕಿಲ್ರಿ, ರೊಕ್ಕ ಇದ್ರಿಕಿಲ್ಲ. ಹಮಾಲಿ ಹೋದೇನ್ರಿ, ಹಮಾಲಿ ಮಾಡಿ ಒಂದ್ ಬಿಳಿ ಮರಿ ಕಟ್ಟಿನ್ರಿ.
ಓಕೆ.
ಬಿಳಿ ಮರಿ ಕಟ್ಟಿ ಒಂದ್ ಮಾರಿ ಬ್ಯಾರೆ ಮರಿ ತಮ್ಮಣ್ಣ, ಇಲ್ಲೇ ನಮ್ಮ ಕಾಕಾಳದಂತ.
ಒಟ್ಟ ಹಮಾಲಿ ಮಾಡಿ ಮಾಡಿ ತಂದ್ರಿ ಒಟ್ಟ?
ತಮ್ಮಣ್ರಿ. ಅದ ಹೆಸರು ಮಾಡ್ತಿರಿ ಮತ್ತೆ.
ರಾಯಣ್ಣ ಎಕ್ಸ್ಪ್ರೆಸ್ ಈ ಟಗರ್ ಬರೋಕ್ಕಿಂತ ಮೊದಲು ರೀ ಅಂಡ್ ಬಂದ ಮೇಲೆ ರೀ, ನಿಮ್ಮ ಜೀವನದೊಳಗೆ, ನಿಮ್ಮ ಮನೆಯೊಳಗೆ ಅಥವಾ ಯಾವ ರೀತಿ ಬದಲಾವಣೆ ಯಾವ ರೀತಿ ಆಗೈತ್ರಿ?
ರಾಯಣ್ಣ ಎಕ್ಸ್ಪ್ರೆಸ್ ಅಂದ್ರೆ ನಮ್ಮ ಬದಲಾವಣೆ ಆಗಿ ಹೋಯ್ತು ಬಿಡ್ರಿ, ಇದರಿಂದ ಬದಲಾವಣೆ ಮಾಡಿ.
ಹಾ ರೀ. ಜಾಸ್ತಿ ಹೆಸರು ಮಾಡಿದ್ದೇನ್ರಿ ನಿಮ್ಮ ಮನ್ಯಾಗ?
ಜಾಸ್ತಿ ಹೆಸರು ಮಾಡಿದ್ದು ಇದ ಮರಿ.
Okay okay.
ಒಂದು 300-400 ಕಣ ಮಾಡಿದ್ದು ಕರೆ ನಾವು ಎಲ್ಲಾ ಮರಿಗಳು ಸೇರಿಸಿ. ಆದ್ರೆ ಜಾಸ್ತಿ ಕಣ ಮಾಡಿದ ಒಂದೇ ಒಂದೇ ಟಗರ್ ಅಂದ್ರೆ ರಾಯಣ್ಣ.
ರಾಯಣ್ಣ ಎಕ್ಸ್ಪ್ರೆಸ್.
ಸಂಗೊಳ್ಳಿ ರಾಯಣ್ಣ ಅಂತ ಐತಿ ನೋಡ್ರಿ.
ರಾಯಣ್ಣ ಹೆಸರು ಮ್ಯಾಗ ತಂದಿದ್ರಿ ಒಟ್ಟ?
ಹಾ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಂದಗಡದಾಗ ಇದ್ರ ಬೆಂಚ್ ಬಿಡ ರಾಯಣ್ಣ ಇಲ್ಲಿದಾನ್ರಿ.
ಒಟ್ ನಂದಗಡ್ಕೋದ ಹೋಗಿರ್ತೀರಿ ನೀವು?
ಹಾ, ನಂದಗಡಕ್ಕೆ ಹೋಗಿ ಬಂದ್ರಲ್ಲ.
ಇದನ್ನ ಮರಿನ್ ತಗೊಂಡ್ ಹೋಗಿದ್ದು.
ಮರಿ ತಗೊಂಡ್ ಹೋಗಿದ್ರಿ?
ಫಸ್ಟ್ ಟೈಮ್ ಹೋದಾರ ನಾವು ಮರಿ ರಾಯಣ್ಣ ಎಕ್ಸ್ಪ್ರೆಸ್ನ, ರಾಯಣ್ಣ ಬೆಂಚ್ ಮಾಡಿ ಹೋದ್ರಿ.
ಹಾ ರೀ.
ಇಲ್ಲಿಂದ ಹೋದ್ರಿ. ಇನ್ನು ಉಳಿದ ಯಾರು ಮರಿ ಓದ್ರಿಕಿಲ್ಲ, ಇವಾಗ ಒಯ್ಯತ್ತಾರ.
ಓಕೆ ಓಕೆ, ನಿಮ್ ನೋಡಿ ಹೋಯ್ತಿರ್ಬೇಕ್ರಿ ಈಗ ಮಂದಿ.
ಹಾ, ಓದಾರ. ಫಸ್ಟ್ ಟೈಮ್ ಹೋದಾರ ನಾವ್ರಿ. 2022 ಅವಾಗ ಹೋದ್ರಿ.
ನಂದಗಡಕ್ ಹೋತಂದ್ರಿ ಒಟ್ಟ ರಾಯನ ಆಶೀರ್ವಾದ ತಗೊಂಡ್ ಬಂದ್ರಿ.
ಹಾ, ರಾಯಣ್ಣ ಆಶೀರ್ವಾದ ತಗೊಂಡ್ ಬಂದ್ರಿ.
ಓಕೆ, ಹಂಗಾಗಿ ಮರಿನೂ ಆಡತಿದ್ರಿ ಮತ್ತೆ?
ಹಾ, ಆಡತ್ತಿತ್ರಿ.
ಮನಿ ಮಂದಿ ಜೊತೆ ಯಾವ ರೀತಿ ಒಡನಾಟ ಐತ್ರಿ ಮರಿದ?
ಹೆಂಗಂದ್ರೆ?
ಮನಿ ಮಂದಿ ಜೊತೆ ಹೆಂಗ್ ಇರ್ತೈತ್ರಿ ಮರಿ?
ಏ, ಮನಿ ಚಂದ ಇರ್ತದೆ.
ಹಾ, ರ್ಯಾಶ್ ಇರ್ತೈತು ಅಥವಾ?
ಏನ್ ಒಟ್ಟೆ ಯಾರೋ ಹೊರಗಿನವ್ರು ಬಂದ್ರೆ ರ್ಯಾಶ್ ಇರ್ತೈತ್ರಿ. ಮನೆ ಮಂದಿ ಏನ್ ಹಂಗೇನಿಲ್ಲ.
ಸಣ್ಣ ಹುಡುಗ ಬಂದ್ರೆ ಏನ್ ಮಾಡಂಗಿಲ್ಲ?
ಏನ್ ಮಾಡೋಲ್ರಿ. ಎಲ್ಲಾರು ಮೇವು ಪಾವು ಕೊಡೋದು, ಹೆಣ್ಮಕ್ಳ ಕಟ್ತಾರೆ.
ಹಾ ರೀ.
ನಾವ್ ಇರ್ಲಿಕ್ಕಂದ್ರು ಅದೇನು ಮಾಡೋಲ್ರಿ.
ಓಕೆ, ಹೆಣ್ಮಕ್ಳಿಗೆ ಏನ್ ಮಾಡಂಗಿಲ್ರಿ?
ಏನ್ ಮಾಡೋಲ್ರಿ. ಆರ್ ಹೊರಗಿನಾರ ಬಂದ್ರ
ಹೊರಗಿನಾರ ಬಂದ್ರೆ ಬಿಡಲ್ಲತ್ತೀರಿ?
ನಾಯಿ ಮುಂದೆ ಬಾಗಲ ಕಟ್ಟಿರ್ತಾರಲ್ಲ, ಹಂಗೊಂದ್ ನಾಯಿ ಇದ್ದಂಗ್ರಿ ಯಾರು ಬಂದ್ರು.
ಮಂದಿನ ಗುರುತು ಹಿಡಿದು ಬಿಡ್ತೈತ್ರಿ ಅದು.
ಹಾ, ಗೊತ್ತ ಹಿಡಿತೈತಿ.
ಈಗ ನಡು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರಿ ಏನ್ರಿ ನೀವು ಕನಕದ?
ಗ್ಯಾಪ್ ಅಂದ್ರ ಆರಾಮ್ ಇಲ್ದಾರ್ಕ ಗ್ಯಾಪ್ ಕೊಟ್ಟಿದ್ರಿ ನಾವು.
ಓಕೆ, ಇನ್ ಮುಂದ್ ಮತ್ತೆ ತಯಾರಾಗೈತ್ರಿ ಈಗ ಸದ್ಯ?
ತಯಾರಾಗೈತ್ರಿ.
ಏ, ಎರಡ್ ಮೂರ್ ಕಣ ಆಡಿಲ್ರಿ ಪಾಪ, ಸುಳ್ಳು ಹೇಳ್ಬೇಕಂದ್ರೆ.
ಕಣ ಆಡಿಲ್ರಿ.
ಎರಡ್ ಮೂರ್ ಕಣ ಅದ್ರಾಗ ತಲ್ಯಾಗ ನೋವು ಹತ್ರಿ.
ಪೂರಾ ವೀಕ್ ಆಗೈತೆ ಅನ್ಸತ್ರಿ.
ವೀಕ್ ಆಗಿತ್ರಿ ಮರಿ. ಮತ್ತ ಅವಾಗ ಒಂದ್ ಟೈಮ್ದಾಗ ಕಣಕ್ ಹಾಕಿದಾಗ ಕಿವು ಬಡ್ಡೆ ಕುರಾನ್ ಆಗಿತ್ರಿ, ಗೊತ್ತಿದ್ರಿಕಿಲ್ರಿ ನಮಗ.
ನೀವು ನೋಡಿರ್ಲಿಲ್ಲ ಏನ್ರಿ?
ನೋಡ್ರಿಕಿಲ್ರಿ. ಕಣಕ್ ಹಾಕೊಳ್ಳಿ ಇದ್ಯಾಕೆ ಕೊಳತೈತಿ ಮರಿ ನಾವು ವಿಚಾರ ಮಾಡಿದ್ರಿ. ಮನಿ ಬಂದ ಕೂಡಲೇ ಕೈ ಆಡ್ಸಿ ನೋಡಿದಾಗ ಕುರ ಆಗಿತ್ರಿ ಅದು ಬಡ್ಡ್ಯಾಗ.
ಓಕೆ ಓಕೆ
ಅದು ಮನಿ ಬಂದ ಕೂಡಲೇ ನಾಲ್ಕೈದು ದಿನಕ್ಕೆ ಹಣ್ಣಾಗ ಹೊಡಿತಿರಿ ಅದು.
ಹ್ಮ್ ಹ್ಮ್
ಅದಕ್ಕೆ ಆಡ್ಲಿಲ್ಲಪ್ಪ ರಾಯಣ್ಣ ಅಂತೇಳಿ ನಾವು ತಿಳ್ಕೊಂಡ್ರಿ.
ಪೂರಾ ವೀಕ್ ಆಗಿತ್ತು ಪಾಪ ಮರಿ.
ಆರು ಜನ ಏನಂದ್ರು, ಏನೇನ್ ರಾಯಣ್ಣ ಆಟ ಬಿಡ್ತು, ಆಟ ಬಿಡ್ತು ನಾವು.
ಮತ್ ಕಣ ಮಾಡ್ತೀರಿ ಮನೆಗೆ?
ಮನೆ ಕಣನ ಮಾಡಿದ್ವಿ.
ಹಾ ಹಾ ಮತ್
ಅದು ಕಣ ಮಾಡ್ಲಿ ಮಾಡ್ದೇ ಇರ್ಲಿ ಅಂತ ತಲೆ ಕೆಡ್ಸಂಗಿಲ್ರಿ.
ತಲೆ ಕೆಡ್ಸ್ಕೊಂಗಿಲ್ಲ ಅಂತ್ರಿ?
ಇಷ್ಟ ನಮ್ಮ ನಂಬರ್ ಮಾಡಿದ್ರೆ ಸಾಕ್ರಿ ಇಷ್ಟ.
ಒಟ್ ನಿಮ್ ಹೆಸರು ತಂದೆ ಸಾಕಂತೀರಿ?
ನಮ್ಮ ಹೆಸರು ತಂದ್ರೆ ಎಲ್ಲಿ ಕರ್ನಾಟಕ ಮಹಾರಾಷ್ಟ್ರದ ಎಲ್ಲಿ ಒಂದು ಹೆಸರು ರಾಯಣ್ಣ ಎಕ್ಸ್ಪ್ರೆಸ್ ಅಂದ್ರೆ ಸಾಕ್ರಿ. ಅದೊಂದು ಕ್ರೇಜ್ ಅಂದಂಗೆ.
ಆಲ್ಮೋಸ್ಟ್ ನಮ್ ಕುರುಬರದ ಹವಾಗ ಕಾರಣ Rayanna Express.
Okay okay.
ಎಲ್ಲೆಲ್ಲ ಎಷ್ಟೋ ಜನ ಈಗ ನಾವ ನೋಡ್ತೀವಿ, ಎಷ್ಟೋ ಗಾಡಿಗಳ ಮ್ಯಾಲ ರಾಯನ್ ಎಕ್ಸ್ಪ್ರೆಸ್ ಬದಿರ್ತಾರ್ರಿ. ಹೊಸ ಗಾಡಿ ಯಾರ ತಂದ್ರುನು ರಾಯನ್ ಫೋಟೋ ಬಿಡ್ರಿ ಅಣ್ಣ, ನಾವು ಗಾಡಿ ಮೇಲೆ ಹಾಕ್ಸೋದು ಅಂತೇಳಿ ಗಾಡಿ ಮೇಲೆ.
ಅಷ್ಟ್ ಕ್ರೇಜ್ ರೀ ಮರಿದ.
ಕ್ರೇಜ್ ರೀ.
ಬೈಕ್ ಮ್ಯಾಗ ಹಾಕ್ಸ್ಯಾರಿ. ಮತ್ತ ಇಲ್ಲಿ ಬಿಲ್ಕುಂದಿ ಒಬ್ಬ ಅನಾಥರ ಸಿದ್ದೋನ್ ಅಂತ ಹೇಳ್ರಿ.
ಹಾ ರೀ.
ಅವನ ಇತರ ಗಾಡಿ ಎಂದು ಒಬ್ಬ ಕುರ್ಸರ್ ಗಾಡಿ ಎಂದು ಹಾಕ್ಸ್ಯಾರ.
ಗಾಡಿ ಮ್ಯಾಗ ಹಾಕ್ಸ್ಯಾರಿ?
ಟ್ಯಾಟೋ ಸಕಟ್ ಹಾಕೊಂಡ ರಾಯನ್.
ಹಾ ಹಾ ಮೈ ಮ್ಯಾಗ ಟ್ಯಾಟೋನ ಹಾಕ್ಸ್ಕೊಂಡಾರ.
ಟ್ಯಾಟೋ.
ಓಕೆ ಓಕೆ, ಟಗರ್ ಮರಿದ ಟ್ಯಾಟೋ ಹಾಕೋದಂದ್ರೆ ಹೆಚ್ಚಿನ ಹೆಚ್ಚಿನ ಮಾತ್ರಿ ಮತ್ತೆ, ಹೌದಿಲ್ರಿ?
ಅಭಿಮಾನಿಗಳು ಒಂಥರ ಅದ್ರ ಹುಚ್ಚ್ರಿ. ಹಾ. ಈ ಪೀಳಿ ಬಂದ ಬಳಕ ಒಂದ್ ಸ್ವಲ್ಪ ಶತ್ರುಗಳು ಜಾಸ್ತಿ ಆಗ್ತಾರ.
ಶತ್ರುಗಳು ಜಾಸ್ತಿ ಆಗ್ತಾರಂತ್ರಿ?
ಸಿಕ್ಕಾಪಟ್ಟೆ.
ಯಾರ ಹಿಂಗ್ ಸಂಚೋದು ಹಾಕಿದ್ರಿ ಮರಿನ ಇದ ಮಾಡಕ್ರಿ?
ಹಾಕಿದಾರ್ರಿ. ಇದು ಹೊಡಸಬೇಕಂತ ಹೇಳ್ರಿ, ಆರಾರ ಹತ್ತತ್ತ ಮರಿ ತಂದಾರ.
ತಲೆ ಕೆಡ್ಸೋಂಗಿಲ್ರಿ ಅಂತಾರ ಈಗ ನಾವು.
ಕೆಡ್ಸ್ಕೊಂಡಿಲ್ರಿ ನಾವು.
ಇವೆಲ್ಲ ನಡ್ದಾವ್ರಿ ಘಟನೆಗಳು?
ನಮ್ ಭಾಳ ನಡ್ದಾವ್ರಿ.
ಮಾಟ ಮಂತ್ರ ಸಂಚ್ ಹಾಕೋದು.
ಎಲ್ಲಾ ಸಿಕ್ಕಾಪಟ್ಟೆ ರೀ. ಮಾಟ ಮಾತ್ರ ನಮ್ಮ ರಾಯನ್ ನಡಿದಿಲ್ರಿ.
ನಡೆಯಲ್ಲಂತೀರಿ?
ಕೇಳಿ ಕೇಳಿ ಮೊದ್ಲ ರಾಯನ್ ರಕ್ತ ಬೀರಪ್ಪನ ಭಕ್ತ್ರಿ ನಾವ್ರಿ.
ಹಾ ಹಾ ಬೀರ್ ದೇವನ್ ಭಕ್ತರೇನ್ರಿ?
ನಡಿದಿಲ್ರಿ.
ನಾವು ಬೇರೆ ಪೂಜಾರಿಗಳು.
ಪೂಜಾರಿ.
ಪೂಜಾರಿಗಳೇನ್ರಿ? ಬೀರಪ್ಪನ ಭಂಡಾರ ಮುಂದೆ ಎಲ್ಲಾ ಶೂನ್ಯ ಬಿಡ್ರಿ, ಹೌದಿಲ್ರಿ?
ನಾವ್ ಯಾವ್ದ ಕನಕ್ ಹೋಗ್ಬೇಕಾದ್ರ ನಾವು ಬೀರಪ್ಪಜ್ಜ ಹೋಗಿ ಕಾಲ್ ಮುಗಿದ್ ಬಂದ, ಕಾಲ್ ಬಿದ್ದ ಬಂದ.
ಭಂಡಾರ ಹೋಗಿ ಹೋಗಿ ಬಿಡ್ತೀರಿ ಕನಕ್ ಸೀದಾ. ಮತ್ತೆ ನಿಮಗೆ ಹೊರಗಿನ ಟಗರುಗಳು ಯಾವ ಇಷ್ಟ ಆಗ್ತಾವ್ರಿ? ಬೇರೆ ಟಗರುಗಳು ನಿಮ್ಗೆ ಇಷ್ಟ ಆಗಿದ್ದು?
ಇಷ್ಟ ಆಗಿದಾವ್ರಿ. ನಾವು ಮೊದಲ ಅಭಿಮಾನಿ ಅಂದ್ರ ಬೆಟ್ಟದ ಹುಲಿ ಅಭಿಮಾನಿ ರೀ.
ಇದು ಕಲ್ಲೋಳಿ ಪೂಜಾರಿಗಳ್ರಿ?
ಕಲ್ಲು ಉಪಯೋಗ ಬೆಟ್ಟದ ಹುಲಿ ರೀ.
ನಾಗರ.
ನಾಗರ ಫಸ್ಟ್ ಅದು.
ಅದು ಭಾಳ ಹೆಸರು ಮಾಡೈತೆ, ಹೌದಿಲ್ರಿ?
ಅದು ಭಾಳ ಹೆಸರು ಮಾಡೈತ್ರಿ.
ಬಾರಿ ರೀ. ಈ ಟೈಮ್ದಾಗ ಇದ್ರ ಅದರದ ಹವಾ ಏನ್ ಹೇಳೋದು.
ಈಗ ಸದ್ಯ ಇದ್ರ ಭಾಳ ಕ್ರೇಜ್ ಆಕೈತಿ, ಹೌದಿಲ್ರಿ ಅದ್ರ?
ಬೈಕ್ ಸುರಮ್ ಅಲ್ರಿ.
ಸೋಮನ ಬೆಟ್ಟದ ಹುಲಿ ಮಾಲಕ್ ಇರ್ತೈತ್ರಿ ಮತ್ತೆ.
ಒಂದ್ ಶೋರೂಮ್ ಇರ್ತೈತೆ ಅಂತೀರಿ?
ಅದಕ್ಕೆ ಏನ್ ಮಾಡೋದು, ಒಂದು ಟೈಮ್ ಮಾಡ್ರಿ.
ಹೌದೌದು.
ನಮ್ಮ ರಾಯನ ಆಡೋ ಟೈಮ್ದಾಗ ಎಲ್ಲಾರ ಬೈಕ್ ಇದು ಇಟ್ಟಿರಿ ಅಂದ್ರೆ ರೀ.
ಹಾ ರೀ.
ನಮ್ದು ಒಂದು ಇದಲ್ಲ.
ನಿಮ್ದು ಒಂದ್ ಶೋರೂಮ್ ಇರ್ತೈತ್ರಿ ಮತ್ತೆ.
ಈಗ ನಮ್ಮ ರಾಯನ್ ನಮ್ಗೆ ಕಡಿಮೆ ಮಾಡಿಲ್ರಿ. ನಮ್ಮ ಮನಿಗ್ ಬಂದ್ ಬಳಕ್ರಿ ನಮಗ್ ಭಾಳ ಒಳ್ಳೇದಾಗೈತಿ.
ಬಾ.
ರಾಯನ ಬಂದ್ ಬಳಕ. ಈ ರಾಯನ ಬಂದಾಗ ಒಂದ್ ಮರಿ ಐತ್ರಿ, ಈಗ ನಮ್ಮ ಮನ್ಯಾಗ ಎಂಟು ಮರಿ ಇದಾವ.
ಹಾ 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 ಒಂದೈತ್ರಿ ಮೊದಲ?
ಮೊದಲು ಒಂದ್ ಐತ್ರಿ, ರಾಯನ ಒಬ್ಬ ಇದ್ರಿ, ಇವ್ ಬಂದ್ ಬಳಕ ಈಗ ಎಂಟು ಮರಿ ಇದಾವ.
ಈಗ ರಾಯನ ಹೆಸರ ಮ್ಯಾಗ ಇವೆಲ್ಲ ಕಟ್ರಿ ಮರಿ?
ಎಲ್ಲ ರಾಯನ ಹೆಸರು ಮೇಲೆ ರೀ.
ಮತ್ತೆ ಯಾವ್ರಿ ಚಲೋ ಕನ ಮಾಡೋ ಈಗ ಮರಿ ನಿಮ್ ಕಡೆ?
ಅದಾವ್ರಿ. ಹರ್ನೆ ಐತ್ರಿ, ಗೌಡದ್ರಿ, ರಾಯನ ಎಕ್ಸ್ಪ್ರೆಸ್ ಹರ್ನೆ.
ಹರ್ನೆ ಹೋರಿಯಿಂದ ಇನ್ಸ್ಪೈರ್ ಆಗಿ ಇಟ್ಟಿದ್ರಿ, ಹೆಂಗ ಹೆಸ್ರಿ?
ಹೋರಿ ಅಂದ್ರಲ್ಲ.
ಹೋರಿ ಪ್ರೇಮಿ ರೀ, ಆ ಹೋರಿ ಪ್ರೇಮಿ ಅನ್ನ.
ಅದು ಹೋರಿ ತಂದತ್ರಿ, ಅದು ಒಂದ್.
ಅದು ಹೋರಿ ತಂದೈತ್ರಿ?
ಅದೊಂದು ಹೋರಿ ತಂದ್ರಿ.
ಓಕೆ ಓಕೆ ಆ ಹೋರಿಯಿಂದ ನೀವು ಇನ್ಸ್ಪೈರ್ ಆಗಿ ಮರಿ ಹೆಸರು ಇಟ್ರಿ ಅದು.
ಹಾ, ಮರಿ ಸರ್, ರಾಯಣ್ಣ ಎಕ್ಸ್ಪ್ರೆಸ್ ಹರ್ನೆ ಅಂತ ಹೇಳಿದ್ರಿ.
ಈ ಹೋರಿ ಕನಾಪನ ಟಗರ ಅಂದ್ರೆ ಭಾಳ ಹುಚ್ಚ್ರಿ ನಿಮ್ಗೆ.
ಜಗನೂರಾಗ ಅದು ಒಂದ್ ಹೋರಿ ಕನ ಫಸ್ಟ್ ಮಾಡಿದ್ರಿ. ಹೋರಿ ಬತ್ತದ್ರಿ.
ಓಕೆ ಓಕೆ
ಮನೆಗೆ ಹೋಗಕನ ಇದ್ದಾಗ ನಮ್ಮೂರು ನಮ್ಮನ ಹೋಗ್ಯಾರ, ಫಸ್ಟ್ ಸೆಕೆಂಡ್ ಥರ್ಡ್ ನಮ್ಮನ.
ನಿಮ್ಮನ್ರಿ ಒಟ್ಟ. ಈಗ ಎಕ್ಸ್ಟ್ರಾ ಒಯ್ತಿರ್ಬೇಕ್ರಿ ಮರಿ ಒಂದಕ್ಕಿಂತ ಜಾಸ್ತಿ ಅದು ಬೇರೆ ಬೇರೆ ಕನ್ಕ ಹೋಗ್ಬೇಕ್ರ ಹೋಗ್ಬೇಕಾರ?
ನಾವು ಎಲ್ರಿ, ನಮ್ಮ ಮನುಷ್ಯ ಹೆಂಗ್ ಬರೋದು ಹೆಂಗೆ ಹೋಯ್ತೀರಿ. ಯಾವ ಮರಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಬಂದಂಗ.
ಓಕೆ ಓಕೆ
ಹಾ.
ಎಲ್ಲಾ ಮರಿ ಒಯ್ಬೇಕು, ಒಂದ್ ಮರಿ ಹವಾ ಮಾಡ್ಬೇಕು ಅನ್ನೋದಿಲ್ಲ.
ಹಾ ಹಾ
ಸೋಲ್ಲಿ ಗೆಲ್ಲಿ ಒಂದ ಮರಿ.
ಒಂದ ಮರಿ.
ಹಾ. ನಮ್ಮ ಮರಿ ಹೊಳಸ್ಬೇಕಂತ ಹತ್ತತ್ ಮರಿ ತಂತಾರ ಕರೀರಿ. ಆಗಿಲ್ಲ.
ನಮ್ಮ ತಲೆ ಕೆಡ್ಸೋಂಗಿಲ್ಲ.
ಹತ್ತತ್ತು ಮರಿ ಬಂದ್ರು ಅವ್ರ ಅವ್ರ ಹೊಳಿ ಹೋಗ್ಯಾರ್ರಿ.
ಹಾ ರೀ.
ಅದ್ರ ರಾಯನ ಮಾತ್ರ ಏನ್ ಹೊಳಿಲ್ರಿ?
ಹೊಳಿಲ್ರಿ. ರಾಯನ ಹೊಳಸ್ಬೇಕಂತ ಮರಿ ತಂದ್ರುನು ಅವ್ರ ಮರಿಗೆ ಬಿದ್ರುನು ರಾಯನೇನ ಹೊಡೆದಾಡೇನ ಹೊಳಿಲ್ರಿ. ಆರಾಮಿಲ್ಲ ಕಾರಣ ಹಿಂದ್ ಸರ್ದತ್ ಕರೀರಿ, ಹೊಡೆದಾಡಿ ಒಟ್ಟ.
ಹೊಡೆದಾಡಿ ಯಾವತ್ತೂ ಹೊಳಿಲ್ರಿ.
ಹೊಡೆದಾಡಿ ಒಟ್ಟ ಹೊಳಿಲ್ರಿ. ಹೊಡೆದಾಡ್ರಿ ಬಿಟ್ಟಿಲ್, ಮುಂದಿನ ಮರಿ ಬಿಟ್ಟಿಲ್ರಿ ಒಟ್ಟ.
ಓಕೆ.
200 ಹೊಡೆತಾದ್ರೂ ಬಿಟ್ಟಿಲ್ರಿ.
200 ಅಂದ್ರ ಸಾಮಾನ್ಯ ಮಾತಲ್ರಿ ಇದು.
ಹಾ.
ಹೌದಿಲ್ರಿ?
ಲೆಕ್ಕಕ್ಕೆಲ್ಲ ಬಿಡ್ರಿ ಅದು.
ಯಾವ ಸ್ಪಾಟ್ ಆಗ್ಯಾವೇನ್ರಿ ರಾಯನ್ ಈಗ ಹೊಡ್ತಕ್ರಿ?
ಸ್ಪಾಟ್ ಆಗ್ಯಾವ್ರ, ನಾಲ್ಕಲ್ಲ ಸ್ಪಾಟ್ ಆಗ್ಯಾವ.
ಆಗಿದೆ.
ಆಗ್ಯಾವ್ರಿ?
ಆಗ್ಯಾವ್ರ.
ಯಾವ ಮರಿ ರೀ ಸ್ಪಾಟ್ ಆಗಿದ್ದೆ?
ಒಂದ್ ಎರಡ್ ಮೂರ್ ಆಗ್ಯಾವ್ರಿ, ಹೆಸರೇನ್ ಹೇಳಂಗಿಲ್ರಿ.
ಹೆಸರು ಬೇಡ್ರಿ ಪಾಪ, ಎಲ್ಲ ಅವು ನಮ್ಮ ನಮ್ಮ ಮರಿ ರೀ. ಈಗ ಏನ ಎಲ್ಲ ನಮ್ಮ
ಎಲ್ಲ ನಮ್ಮನ ಅಂತೀರಿ ಮರಿ?
ನಮ್ಮ ಮರಿ.
ತಲೆ ಕೆಡ್ಸೋಂಗಿಲ್ರಿ ಪಾಪ, ಎಲ್ಲಾರು ಮೂಕ್ ಪ್ರಾಣಿ ಅಂದ್ರ ಅದ್ರ ಮ್ಯಾಗ ಅನ್ಯಾಯ ಮಾಡಂಗಿಲ್ರಿ.
ಹೌದ್ ಹೌದ್ ಬಿಡ್ರಿ.
ಅವೆಲ್ಲ ನಮ್ಮ ನಮ್ಮ.
ಎಷ್ಟಾದ್ರೂ ಮೂಕ ಪ್ರಾಣಿಗಳು ಆಟ್ರಿ ಇದೆ. ಮಾಲಕ್ ಮಾಲಕ್ ಒಳಗೆ ಎಷ್ಟು ದೋಷ ಇದ್ರು ಮರಿಗಳ ಮ್ಯಾಗ ಮನಸ್ನಾಗ ಏನಿರ
ಮರಿಗಳ ಮನಸ್ಸು ಮಾಡಂಗಿಲ್ಲ. ಚೋದಿ ಮಕ್ಳು ಯಾವ ಮಾಲಕ್ ನಮ್ಮ ಅನ್ಯಾಯ ಮಾಡಿರ್ತಾರ, ಆ ಚೋದಿ ಮಕ್ಳು ಹಾಕೋತ ಬಿಡೋದು.
ಹಾ ರೀ.
ಅಕ್ಕಿ ಮಾತ್ರ.
ಓಕೆ.
ರುಂಡ ಏನಂತಾರ, ರುಂಡ ಮನಿ ಮುಂದೆ ದಡಾರ್ ಕಬ್ಬಿನ್ಯಾಗ ಅಂತಾರಲ್ಲ, ಹಾರ್ಸೆ ಬಿಡುದ್ರಿ.
<laughs> ಹಾರ್ಸಿ ಬಿಡದಂತೀರಿ.
ಆದ್ರೆ ಪ್ರಾಣಿಗಳು, ಮೂಕ್ ಪ್ರಾಣಿಗಳು ಯಾವತ್ತು ಮಾಡಬಾರ್ದು.
ಓಕೆ, ಮಾಡಬಾರ್ದು ರೀ, ಭಾಳ ಕೆಟ್ರಿ, ತಪ್ಪ್ರಿ.
ನಮ್ಮ ದ್ವೇಷ ಮಾಡೋ ಮಕ್ಕಳಿಗೆ ಅಂದ್ರೆ ಅದೊಂದು ಇಟ್ಟಿದ್ದು ಗುರಿ.
ಹಾ ರೀ.
ಕಾಲು ಎಳೆಯವ್ರ ಮುಂದ ರಾಯಣಗ ಕಾಲು ಬಿದ್ದ ಕಣ ಮಾಡಿದವ್ರು ನಾವು.
ಓಕೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಕಾಲು ಬಿದ್ದ ಕಣ ಮಾಡಿದ್ರು, ಇದಕ್ಕೂ ರಾಯಣ್ಣ ಕಾಲು ಬಿದ್ದ ಕಣ ಮಾಡಿದಾರ.
ಒಟ್ ರಾಯನ ಹೆಸರು ಹೇಳಿದ್ರೆ ಸೋಲಿಲ್ಲ ಅಂತೀರಿ ನೀವು.
ಹಾ, ರಾಯಣ್ಣ ಯಾವತ್ತಿದ್ರು ರಾಯಣ್ಣನ ರೀ.
ನನ್ನ ದೇವ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಜಳಕ ಮಾಡೋ ಟೈಮ್ದಾಗ ಯಾವ ಥರ ಅವ್ರ ಸೋದರ ಮಾವ ಮೋಸ ಮಾಡಿದ್ಲ, ಆ ಥರ ರಾಯಣ್ಣ ಎಕ್ಸ್ಪ್ರೆಸ್ ಆಡ್ಸೋ ಟೈಮ್ದಾಗ ಕೆಲವೊಂದು ಜನ ಮೋಸ ಮಾಡಿದಾರೆ ನಮ್ಗೆ. ಒಂದ್ ವೇಳೆ ಕರ್ಮ ಬಿಟ್ರು ನಾವು ಮಾತ್ರ ಅವ್ರನ್ನ ಒಟ್ಟು ಸುಮ್ಮ
ನೀವು ಒಟ್ಟು ಬಿಡಂಗಿಲ್ಲ ಅಂತೀರಿ?
ಒಟ್ಟ ಬಿಡೋದಿಲ್ಲ.
ಈಗ ರಾಯನ್ ಮೋಸ ಮಾಡಿದವ್ರು ಮನ್ ತಿಂದು ಹೋಗ್ಯಾರ್ರಿ.
ಹೋಗಿದಾರ್ರಿ.
ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣಗೆ ಮೋಸ ಮಾಡಿದಾರ ಮಣ್ ತಿಂದಂಗೆ ಹೋಗಿದಾರಲ್ಲ ರೀ, ಹಂಗೆ ಇದಕ್ಕೆ ನಮ್ಮ ರಾಯಣ್ಣ ಎಕ್ಸ್ಪ್ರೆಸ್ ಮೋಸ ಮಾಡಿದವ್ರು ಮಣ್ ತಿಂದು ಹೋಗ್ತಾರೆ.
ಹೋಗೇ ಹೋಗ್ಕಾರ ಅಂತೀರಿ?
ಹೋಗೇ ಹೋಗೇ ಹೋಗ್ತಾರೆ ಪಕ್ಕಾ ರೀ.
ಇದ್ರ ನಾವು ಟಗರ್ ಕಟ್ಟಕ್ ಚಾಲು ಮಾಡಿದ್ರಿ. ಈ ಮರಿ ನೋಡೇರಿ.
ಈ ಮರಿ ನೋಡಿ ಚಾಲು ಮಾಡ್ರಿ ನೀವು?
ಹಾ ರೀ.
ಓಕೆ.
ಒಂದ್ ಟೈಮ್ದಾಗ ಕಣ ನೋಡಕ್ ಹೋಗ್ತಿದ್ರು ನಾವು. ಕಣ್ಣೂರ್ ಕಣ ಅದೆಲ್ಲ ನೋಡ್ತಿದ್ವಿ ರೀ. ಅವಾಗ ಮರಿ ಮುಟ್ಟಾಕ್ ಕೊಡ್ತಿರ್ಕಿಲ್ರಿ ಯಾರು.
ಓಕೆ.
ಒಂದ್ ಟೈಮ್ದಾಗ ಏನಾತ್ರಿ, ಯಮಕನಮರಡಿದಾಗ ಬೈಕ್ ಕಣ ಐತ್ರಿ.
ಯಮಕನಮರಡಿ ಒಳಗ್ರಿ?
ಹಾ ರೀ. ಅವಾಗ ರಾಯಣ್ಣ ಎಕ್ಸ್ಪ್ರೆಸ್ ಹಾಕಿರಿ ಅಲ್ಲಿ. ಅದನ್ನ ನೋಡಕ್ ಹೋಗಿದ್ರಿ ರಾತ್ರಿ ನಾವು. ಅಂದ್ರೆ ನಮ್ಗೆ ನಾಲೆಜ್ ಇದ್ರಿಕಿಲ್ಲ ಅವಾಗ ಟಗರ್ ಅಂದ್ರೆ ಏನಂತ ಹೇಳಿ.
ಟಗರ್ ನೀವು ಮೊದ್ಲು ಕಟ್ಟಿರ್ಲಿಲ್ರಿ?
ಹಾ, ಕಟ್ಟಿರ್ಕಿಲ್ರಿ. ಆಮೇಲೆ ಏನಾತ್ರಿ, ಅಲ್ಲಿ ಯಾರು ಟಗರ್ ಮುಟ್ಟಾಕ್ ಕೊಡತ್ತಿರ್ಕಿಲ್ರಿ. ರಾಯಣ್ಣ ನೋಡಿನ್ರಿ. ಅಣ್ಣ ಸ್ವಲ್ಪ ಮರಿ ಕೊಡ್ರಿ ಮುಟ್ತೇನ್ರಿ. ಅವ್ರ ಹಗ್ಗನ ಕೊಟ್ಬಿಟ್ರಿ ಕೈಯಾಗ.
ಹಗ್ಗ ಸೀದಾ ಕೊಟ್ಟ ಬಿಟ್ರಿ?
ಹಗ್ಗನ ಕೊಟ್ಬಿಟ್ರಿ. ಅವಾಗಿಂದ್ರ ಏನ್ ಟಗರ್ ಹುಚ್ಚ ಬಾತ್ರಿ.
ಅವತ್ತು ರಾಯಣ್ಣನ್ ನೋಡಿ ಫಿದಾಗಿ ಬಿಟ್ರಿ ನೀವು?
ಹಾ, ಫಿದಾಗ್ಬಿಟ್ಟು ರೀ. ನಾವು ಒಂದೆರಡು ಮರಿ ಕಟ್ಟಿದ್ವಿ ರೀ. ಕಣ ಏನ್ ಆಡಿಸ್ಲಿಲ್ರಿ. ಈಗ ಮತ್ತೆ ಎರಡು ಓಪನ್ ಕಟ್ಟಿದ್ವಿ ರೀ.
ಓಪನ್ ಕಟ್ಟಿರಿ.
ಹಾ, ಅದು ಎರಡು ರಾಯಣ್ಣ ಎಕ್ಸ್ಪ್ರೆಸ್ ಹೆಸರು ಮ್ಯಾಗ ಆಡಿಸ್ತು ರೀ.
ಓಕೆ.
ಇನ್ನು 10 ಕಟ್ಟರು ರಾಯಣ್ಣ ಎಕ್ಸ್ಪ್ರೆಸ್ ಹೆಸರು ಮ್ಯಾಗ ಆಡಿಸ್ತು ರೀ.
ಎಲ್ಲ ರಾಯಣ್ಣನಿಂದ ರೀ?
ಎಲ್ಲ ರಾಯಣ್ಣದಿಂದ ರೀ.
ಓಕೆ. ನಾಲೆಜ್ ಇಲ್ಲ ಮನುಷ್ಯಾಗ ರಾಯಣ್ಣ ಈ ಫೀಲ್ಡ್ ಕರ್ಕೊಂಡ್ ಬಂದಾನ ಅಂದ್ರೆ ಹೆಚ್ಚಿನ ಮಾತು ಬಿಡ್ರಿ, ಹೌದಿಲ್ರಿ?
ಈಗ ಫೀಲ್ಡಿಂಗ್ ಬರೋ ಕಾರಣ ರಾಯಣ್ಣ ರೀ.
ರಾಯಣ್ಣ ರೀ.
ಹಾ ರೀ.
ಓಕೆ. ನೀವು ಅಷ್ಟಲ್ರಿ, ಹಿಂಗೆ ಭಾಳ ಜನ ಬಂದಿರ್ತಾರ್ರಿ, ಹೌದಿಲ್ರಿ?
ಬಂದಿರ್ತಾರೆ.
ರಾಯಣ್ಣ ಆಟ ಅದು ನೋಡ್ರಿ, ನಾವು ಒಂದು ಮರಿ ಕಟ್ಟಬೇಕಂತೇಳಿ, ಹೌದಿಲ್ರಿ?
ಅಣ್ಣ ನಮಸ್ಕಾರ ರೀ. ನಾ ಈ ಕುರಿ ಫೀಲ್ಡಿಗೆ ಬರ್ಬೇಕಾರೆ ಅಣ್ಣನ ಕಾರಣ ರೀ.
ಓಕೆ.
10th ಇದ್ದೇನೆ ರೀ. ನಾ ಈ ಕುರಿ ಫೀಲ್ಡಿಗೆ ಬಂದು 6 ವರ್ಷ ಆತು ರೀ. 10th ಮುಗಿಸಿದ ನಂತರ ಈ ಕುರಿ ಫೀಲ್ಡಿಗೆ ಬಂದೇನಿ ರೀ. ಅಣ್ಣನ ಕಡೆ ಒಂದು ಮರಿ ಒಯ್ದೇನಿ ರೀ. ಅವಾಗ ಸಣ್ಣದು ಒಯ್ದೇನಿ ರೀ. ಅದ ಮೇಯ್ಸಿ ಹಂಗೆ ಮಾರಿ, ಅದರಿಂದ ರೀ ಒಂದು ಎರಡು ಮೂರು ಮರಿ ಮಾರಿ, ಅದರಿಂದ ಅಮೌಂಟ್ ಹಾಕಿ ರೀ ಇದನ್ನು ಅಣ್ಣ ನಾನು ಕೂಡಿ ತೊಗೊಂಬಂದೆ ರೀ. ತೊಗೊಂಬಂದವ್ರಿ, ತೊಗೊಂಬಂದು ಮೇಯ್ಸಿ ರೀ, ಅಣ್ಣ ತೊಗೊಂಬಂದ್ರಿ. ಅಣ್ಣ ತೊಗೊಂಬಂದಿದ್ರಿ ಅದನ್ನ ಎಡಲಾಗ ರೀ. ಎಡಲಾಗ ತಂದು ಒಂದು 34 ಕಣ ಅವ್ರು ಮಾಡಿದ್ರು ರೀ. 34 ಕಣ ಮಾಡಿರಿ, ಮಾರಿದ ನಂತರ ರೀ, 4 ಲಾಕ್ ಕೊಟ್ಟ ನಂತರ ನಾವು ತೊಗೊಂಬಂದ್ರಿ. ಅಣ್ಣಾರ ಅಣ್ಣ ಕೊಡ್ರಿ ತೊಗೊಂಬಂದ್ರಿ, ಮೇಯ್ಸಿ ನಾವು ಕಣ ಮಾಡಿರಿ. ಆರ್ಲಾಗ ಆರ್ಲಾತ್ ರೀ, ಆರ್ಲಾಗ ಕೊಣ್ಣೂರು ಕಣ ಮಾಡಿದ್ವಿ ರೀ. ಅಲ್ಲಿಂದನ ಫ್ಯಾನ್ಸ್ ಫಾಲೋವರ್ ಜಾಸ್ತಿ ಆತು ರೀ ಅದಕ್ಕೆ ರೀ. ಫ್ಯಾನ್ಸ್ ಫಾಲೋವರ್ ಕ್ರೇಜ್ ಹೆಂಗಂದ್ರೆ ರೀ, ರಾಯಣ್ಣ ಹೆಸರು ಹೋದರೆ ಸಾಕು ರೀ, ಕಣದಾಗ ಹೋದರೆ ಸಾಕು ರೀ, ಅಲ್ಲಿ ಆ ಮೂಲ್ಯಾಗ ಈ ಮೂಲ್ಯಾಗ ಇದ್ದರೂ ಬರ್ತಾರೆ ರೀ.
ಅಭಿಮಾನಿಗಳು ಚೀರಾಟ ಚಾಲು ಆಗ್ಬಿಡ್ತೈತ್ರಿ.
ಆ ಮೂಲ್ಯಾಗ ಇದ್ರು ಈ ಮೂಲ್ಯಾಗ ಇದ್ರು ನೋಡಕ್ಕೆ ಬರ್ತಾರೆ ರೀ. ಆಮೇಲೆ ರೀ ಇದಕ್ಕೆ ಸಪೋರ್ಟಿವ್ ಭಾಳ ಅದಾರ ರೀ. ಇನ್ನೂ ಬಂದಿಲ್ಲ ರೀ, ಟೂರ್ ಹೋಗ್ಯಾರ ರೀ ಅವ್ರು.
Okay okay.
Tour ಹೋಗ್ಯಾರ, ಬಸಣ್ಣ ಸಿದ್ದಣ್ಣ ಅಂತ ಅದಾರ ರೀ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ.
ಹಾಂ ರೀ, ಯಲ್ಲಪ್ಪಣ್ಣ, ಸಿದ್ದಪ್ಪಣ್ಣ, ಬಸಣ್ಣ ಅಂತ ಅದಾರ.
ಸಿದ್ದಪ್ಪಣ್ಣ, ಮಾಳಪ್ಪಣ್ಣ ಎಲ್ಲ ಅದಾರ.
ಮೆಳವಂಕಿ ಗ್ರೂಪ್ ರೀ, ಪಾಮಲದಿನ್ನಿ ಗ್ರೂಪ್ ರೀ, ಭಾಳ ಸಪೋರ್ಟಿವ್ ರೀ ಅಣ್ಣ.
ಈರಪ್ಪ ರೀ ಎಲ್ಲ ಅದಾರ.
ಸಪೋರ್ಟಿವ್ ಫುಲ್ ರೀ ಅಣ್ಣ ಅದಕ್ಕೆ.
ಓಕೆ.
ಸಪೋರ್ಟಿವ್ ಫುಲ್ ರೀ. ಅದರಿಂದನ ನಾವು ಬೆಳ್ಕೊಂಡೇವ್ ರೀ. ಈಗೇನು ನಾವು ರಾಯಣ್ಣಂದನ ಬೆಳೆದ್ವಿ.
ರಾಯಣ್ಣಿಂದ ಬೆಳೆದಿದ್ರಿ ನೀವು?
ಅಭಿಮಾನಿಗಳು ಫೋನ್ ಹಚ್ಚಿರ್ತಾರೆ.
ಅಣ್ಣ, ಎಲ್ಲಿ ಹಾಕ್ತೀರಿ ಕಣಕ?
ಎಲ್ಲಿ ಹಾಕ್ತೀರಣ್ಣ, ನಾವು ರಾಯಣ್ಣ ಎಕ್ಸ್ಪ್ರೆಸ್ ಅಂತ.
ನೋಡಕ್ ಬರ್ತೀವ್ರಿ, ಹೇಳ್ರಿ ಅಂತಾರೆ.
ಹಾ, ಹೇಳ್ತೀವ್ರಿ ಅಂತ. ಇಲ್ಲ ಅಣ್ಣ, ನಾವು ರಾಯಣ್ಣ ಎಕ್ಸ್ಪ್ರೆಸ್ ಅಭಿಮಾನಿ ಅಣ್ಣ, ನಾವು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಆಡಿಸ್ತೇವಣ್ಣ ಅಂತ ಹೇಳ್ತಾರೆ ಎಲ್ಲ.
ರಾಯಣ್ಣ ಹೆಸರು ಮ್ಯಾಗ ಮರಿ ಆಡಿಸ್ತೇವೆ ಅಂತ ಹೇಳ್ತಾರ ಅವ್ರ.
ಹೆಸರು ಆಡ್ಸ್.
ಡೈಲಿ ಒಬ್ರಾರು ಫೋನ್ ಮಾಡಿರ್ತಾರೆ.
ಹಾ.
ಇನ್ಸ್ಟಾಗ್ರಾಮ್ದಾರ ಮೆಸೇಜ್ ಮಾಡಿರ್ತಾರ್ರಿ.
ಆಟ ತೂಕತ್ರಿ ರಾಯಣ್ಣ ಹೆಸರ್ನ್ಯಾಗ.
ಹಾ, ಇಲ್ಲ ವಾಟ್ಸಪ್ದಾರ ಕಾಲ್ ಮಾಡಿರ್ತಾರ್ರಿ. ಇಲ್ಲ ನಾ ರಾಯಣ್ಣ ಎಕ್ಸ್ಪ್ರೆಸ್ ಅಭಿಮಾನಿ, ನಾ ಫೋಟೋ ಹಾಕೋಣ, ಹಾ ಫೋಟೋ ಹಾಕೋಣ ಬಿಡತ್ತಂತ ಬಿಟ್ಟ ಬಿಡ್ತಾನ್ರಿ.
ಓಕೆ ಓಕೆ
ಫೋಟೋನ ಹಾಕನ್ರಿ. ಮತ್ತೆ ಕೇಳಿದವ್ರನ್ನ ರಾಯಣ್ರಿ, ನಾವು ರಾಯಣ್ಣ ಎಕ್ಸ್ಪ್ರೆಸ್ ಅಭಿಮಾನಿ ರೀ, ಅವರು ಅದ್ರ ಹೆಸ್ರ ಮ್ಯಾಗ ಆಡ್ಸೋದು.
ಹೆಸರು ಮ್ಯಾಗ ಆಡ್ಸ್ತಾರ ಅಂದ್ರೆ ಹೆಚ್ಚಿನ್ರಿ ಮತ್ತೆ.
ಹಾ.
ಇಷ್ಟು ಮರಿ ಹೆಸರು ಮಾಡಿದ ಮ್ಯಾಗ ಅವ್ರು ಆಡ್ಸಾಕ ಇದ ಮಾಡ್ತಾರ್ರಿ, ಹೌದಿಲ್ರಿ?
ಮಾಡ್ತಾರೆ.
ರಾಯಣ್ಣ ಆಟ ನೋಡ್ಬೇಕಂತ ಹೇಳ್ರಿ ಒಂದು ವರ್ಷದಿಂದ ಕಾದ್ ಕೂತ್ರಿ ಅಭಿಮಾನಿಗಳು.
ಓಕೆ ಓಕೆ
ಒಂದು ವರ್ಷದ ಆದ ನಂತರ ಮೊನ್ನೆ ಹೋರಿಕನ ಗೋಕಾಕದಾಗ ಏನ್ ಆತ್ರಿ, ಅದಾದ ನಂತರ ಇನ್ಸ್ಟಾಗ್ರಾಮ್ ತುಂಬಾ ರಾಯಣ್ಣ ವಿಡಿಯೋ ರೀ. ಪ್ರತಿ ಒಂದು ಪೋಸ್ಟ್ ಎಲ್ಲಾ ಪೋಸ್ಟ್ ಸ್ಟೋರಿ ರೀ.
ಕಿಂಗ್ is back ಅಂದ್ರೇನ್ರಿ ಹೆಂಗ್?
ಬ್ಯಾಕ್ ರೀ.
ಹುಲಿ ರೇಸ್ನ್ಯಾಗ ಇತ್ತು, ಈಗ ಬಂತ್ರಿ ಕದನಕ್ ಮತ್ತೆ.
ಅಸಲಿ ಆಟ ಇವಾಗ
ಹಳೆ ಆಟ ಶುರು ಅಂತೇಳಿ ನಂಬರ್ ಇಟ್ಟಿರ್ತಾರೆ ಮಂದಿ.
ಓಕೆ ಓಕೆ
ಅವ್ರಿಗೂ ನಂದ
ಆಟ ಬಿಟ್ಟಿರ್ಬೋದು, ಆಟ ಮರ್ತಿಲ್ಲ ಅಂತಂದ್ರೇನ್ರಿ?
ಅಂತೇಳಿ.
ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏ, ಅಭಿಮಾನಿಗಳ ನಾ ಹೇಳಕ್
ಅಭಿಮಾನಿಗಳಿಂದ ನಮ್ಮ ರಾಯಣ್ಣ ರೀ.
ಅವರು ನಮ್ಮ ಮನೆ ದೇವರ ತಿಳ್ಕೊದ್ ನೋಡ್ರಿ ಅಭಿಮಾನಿಗಳು.
ಅಭಿಮಾನಿಗಳು ಕೂಡ.